ಮತ್ತೆ ಬನ್ನಿ ಈಗ ಹೋದ.
Hello, good morning, welcome back to the channel Krupa Malnad. ನಾನು ಕೃಪಾ. ಮೊಬೈಲ್ ತೊಗೊಂಡ್ಮೇಲೆ ಫಸ್ಟ್ ಟೈಮ್ ನನ್ನ ಹೊಸ ಮೊಬೈಲಲ್ಲಿ ವೀಡಿಯೋನ ಶೂಟ್ ಮಾಡ್ತಾಯಿದ್ದೀನಿ. ಹತ್ತತ್ರ ನಾಲ್ಕೈದು ತಿಂಗಳಾಯಿತು ಮೊಬೈಲ್ ತೊಗೊಂಡು. ಒಂದಿನನೂ ನಾನು ಈ ಮೊಬೈಲಲ್ಲಿ ವೀಡಿಯೋ ಶೂಟ್ ಮಾಡಿಲ್ಲ. ಇವತ್ತು ಯಾಕೆ ಮಾಡ್ತಾಯಿದ್ದೀನಿ ಅಂದರೆ ನನ್ನ ಮೊಬೈಲ್ ಫುಲ್ ಸ್ಪೇಸ್ ಸ್ಪೇಸ್ ಅಂತ ತೋರಿಸ್ತಾ ಇದೆ. ಹಾಗಾಗಿ ಇವತ್ತು ವೀಡಿಯೋ ಕೂಡ ಮಾಡೋದು ಬೇಡ ಅಂದ್ಕೊಂಡಿದ್ದೆ. ನಂಗೆ ಈ ಮೊಬೈಲ್ ಅಷ್ಟು ಕಂಫರ್ಟಬಲ್ ಇಲ್ಲ, ಹಾಗಾಗಿ ನನಗೇನೋ ಬೇರೆ ಥರ ಬರ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ತುಂಬ ನ್ಯಾಚುರಲ್ ಆಗಿದೆ ವಿವೋ. ಇದು ನಂಗೆ ಅಷ್ಟು ಏನೋ ಒಂಥರ ಫಿಲ್ಟ್ರೆಲ್ಲ ಹಾಕೆಲ್ಲ ಮಾಡ್ತಾರಲ್ವ ಆ ಥರ, ಅದರಲ್ಲೂ ನ್ಯಾಚುರಲ್ ಇಟ್ಕೊಂಡೇ ಮಾಡ್ತಾಯಿದ್ದೀನಿ ವೀಡಿಯೋನ. ಸೆಟ್ಟಿಂಗಲ್ಲಿ ಇರುತ್ತಲ್ವ. ಇವತ್ತು ಗುರುವಾರ. ಶ್ರೇಯು ಇವತ್ತು ಫೋನ್ ಮಾಡಿದ್ದ. ಇವತ್ತು ಏನಾಗಿದೆ ಅಂದರೆ ಪಾಪ ಅವನಿಗೆ, ನನಗೆ ಯಾಕೋ ಗೊತ್ತಿಲ್ಲ, ರಾತ್ರಿ ಇದ್ದಕ್ಕಿದ್ದಂಗೆ ಥಂಡಿ ಆಯಿತು, ತುಂಬ ಸೀಂದೆ. ನಂಗೆ ಒಂದೊಂದ್ಸಲ ಹಂಗೆ ಆಗುತ್ತೆ. ಸೀನಿ ನಂಗೆ ಒಂಥರ ಮೈಯೆಲ್ಲ ಬೆಚ್ಚಗನ್ನಾಗತ್ತೆ. ಸುಮ್ಮನೆ ಮಲಗದೆ ನಂಗೆ ಎಚ್ಚರನೂ ಆಗಿಲ್ಲ. ಆರು ಕಾಲಾಗಿತ್ತು ಎಚ್ಚರ ಆದಾಗ. ಇವರು ಅಷ್ಟೊತ್ತಿಗೆ ಎಬ್ಬಿಸ್ತಾ ಇದ್ರು ನನಗೆ, ಏಳು ಏಳು ಅಂತ ಹೇಳಿ. ನಾನು ಎದ್ದು ಫಸ್ಟು ಅವನು ಫೋನ್ ಅಟೆಂಡ್ ಮಾಡಿದ್ದೆ ಅವನದು. ಆ ನಂಬರು ಸೇವ್ ಆಗಿರಲ್ಲ, ಆ ನಂಬರ್ ಬಂದಾಗ ನಂಗೆ ಗೊತ್ತಾಗುತ್ತೆ. ಶ್ರೇಯುಗೂ ಇವತ್ತು ಎಚ್ಚರ ಆಗಿಲ್ಲಂತೆ ಪಾಪ. ಆಮೇಲೆ ಯೋಗಕ್ಕೂ ಹೋಗಿಲ್ಲಂತೆ, ಇನ್ನೊಂದೇನಕ್ಕೂ ಹೋಗಿಲ್ಲಂತೆ. ಪನಿಷ್ಮೆಂಟ್ ಕೊಟ್ಟಿದ್ರಂತೆ ಇವತ್ತು. ಇವರು ಯೋಗ ಮುಗಿಸ್ಕೊಂಡು ಎಲ್ಲ ಬರ್ಬೇಕಿದ್ರೆ ಇವರು ಹುಡುಗರು, ಇವ್ರು ರೂಮವ್ರು ಯಾರೂ ಎದ್ದಿಲ್ಲ ಇವತ್ತು, ಯಾರೂ ಎಬ್ಸೂ ಇಲ್ಲಂತೆ ಪಾಪ. ಆಮೇಲೆ ಹೋದ್ರಂತೆ, ಆಮೇಲೆ ಅವರಿಗೆ ಪನಿಷ್ಮೆಂಟ್ ಕೊಟ್ರಂತೆ. ಏನಂದರೆ ಗ್ರೌಂಡ್ನ ಐದು ಸುತ್ತು ಸುತ್ತರಿಯಕ್ಕೆ ಅಂತ. ಅಯ್ಯೋ ನಂಗೆ ಪಾಪ ಅನ್ನಿಸ್ತು ಇವತ್ತು. ಯಾಕೋ ಅವನ್ನ ಫೋನ್ ಕಾಲಲ್ಲಿ ಒಂಥರ ಉತ್ಸಾಹನೇ ಇರಲಿಲ್ಲ ಪನಿಷ್ಮೆಂಟ್ ಕೊಟ್ಟಿದ್ದಕ್ಕೋ ಎಂತಕ್ಕಂತ ಗೊತ್ತಿಲ್ಲ. ನಾನು ಹಂಗೆ ಅಂತ ಇದ್ದೆ. ನಮ್ಮನೆಯವ್ರು ಏನಿಲ್ಲ, ನನ್ನ ಮಗ ಆರಾಮಾಗಿದ್ದಾನೆ, ನೀನೇನು ತಲೆ ಕೆಡಿಸ್ಕೋಬೇಡ ಅಂತ ಹೇಳಿದ್ರು. ನನಗೆ ಯಾಕೋ ನಮಗೊಂದು ಗೊತ್ತಾಗುತ್ತಲ್ವ, ಒಂದು ಫೀಲ್ ಇರುತ್ತೆ. ಏನು ಪ್ರಶ್ನೆ ಕೇಳಿದ್ರು ಹಾಂ ಹ್ಞೂ ಹಾಂ ಹ್ಞೂ ಅಂತಿದ್ದ. ಫಸ್ಟಿಗೆಲ್ಲ ಫೋನ್ ಮಾಡಿದಾಗ ಒಳ್ಳೆ ಎಲ್ಲದನ್ನು ಮಾತಾಡಿ ಉತ್ಸಾಹ ತೋರಿಸ್ತಾ ಇದ್ದ.
ಹಾಂ, ಇವತ್ತು ಯಾಕೋ ನಂಗೆ ಸ್ವಲ್ಪ ಒಂಥರ ಕಿರಿಕಿರಿ ಅನ್ನಿಸ್ತು. ಈಗ ಸಂಜೆ ಮತ್ತೆ ಮಾಡ್ತಾನೆ. ಅದೇ ನಮ್ಮ ಮನೆಯವ್ರು ಅಂತ ಇದ್ರು, ಇಬ್ಬರು ಒಟ್ಟಿಗೆ ಮಾತಾಡಿದ್ವಾ. ನಂಗೆ ಯಾರೋ ಅವ್ರು ಹೇಳಿದ್ರು ನೀವು ಕಾನ್ಫರೆನ್ಸ್ ಕಾಲ್ ಹಾಕ್ಕೊಂಡು ಮಾತಾಡಿ ಅಂತ. ನಿಜ ಹೇಳ್ತೀನಿ, ನನ್ನ ಚಿನ್ನಿ ಅಂತೂ ಬೈಯು ಬೈಯು ಬೈತಲ್ಲ, ನಂಗೆ ಕಾನ್ಫರೆನ್ಸ್ ಕಾಲ್ ಹಾಕೋಕ್ಕೆ ಬರ್ತಾಯಿಲ್ಲ. ಚಿನ್ನಿ ಎಷ್ಟು ಸಲ ಹೇಳ್ಕೊಟ್ಟಿದ್ದಾಳೆ, ಏನೋ ಅದು ಹೋದ ತಕ್ಷಣ ನಂಗೆ ಅಲ್ಲಿ ಏನೋ ಒಂಥರ ಗೊತ್ತಾಗೋದೇ ಇಲ್ಲ. ಅದೇ ಕಲಿಬೇಕು ಈ ಸಲ ಚಿನ್ನಿ ಬಂದಾಗ ಅದು ಹೆಂಗೆ ಹಾಕೋದು ಅಂತ. ಇವತ್ತು ವಿಡಿಯೋ ಮಾಡೋದು ಬೇಡ ಅಂತ ಅಂದ್ಕೊಂಡೆ. ನಾನು ಯಾವಾಗಲೂ ಇದೊಂದು ಡೈಲಾಗ್ ಹೇಳ್ತೀನಿ, ನಿಜ ಹೇಳ್ತೀನಿ, ಇವತ್ತು ಮಾಡೋದು ಬೇಡ ಅಂದ್ಕೊಂಡೆ. ಯಾಕಂದರೆ ನಾಳೆ ಆಷಾಢ ಶುಕ್ರವಾರ, ನಾಳೆ ಶುಕ್ರವಾರ ಒಂದು ಪೂಜೆ ಮಾಡೋಣ ಅಂತ ಅಂದ್ಕೊಂಡೆ. ನಾನು ಹೀಗೆ ವಿಡಿಯೋ ನೋಡ್ತಾ ಇದ್ದೆ, ನಂಗೆ ಯಾಕೋ ಗೊತ್ತಿಲ್ಲ, ನಂಗೆ ಅನಿಸ್ತಾ ಇತ್ತು ಶುಕ್ರವಾರ ಪೂಜೆ ಮಾಡಬೇಕು, ಏನಾದರೂ ಒಂದು ಸ್ವೀಟ್ ಮಾಡಿ ನೈವೇದ್ಯ ಮಾಡಬೇಕು ಅಂತ ನಮ್ಮ ಮನೆ ಹತ್ರ ಹೇಳ್ತಾ ಇದ್ದೆ. ಹಾಗೆ ನಾನು ನಿನ್ನೆ ವಿಡಿಯೋ ನೋಡಿದೆ, ಒಬ್ರದ್ದು ವಿಡಿಯೋ ನೋಡಿದೆ, ತುಂಬ ಒಳ್ಳೆ ದಿನ ಬಂದಿದೆ, ಮಾಡಿ ಏನಾದರೂ ಮನಸ್ಸಲ್ಲಿ ಏನಾದರೂ ಇದ್ದರೆ ಅದನ್ನು ಸಂಕಲ್ಪ ಮಾಡಿಕೊಂಡು ಮಾಡಿದ್ರೆ ಒಳ್ಳೇದು ಅನಿಸುತ್ತೆ. ಪಾಪ ನಾನು ವಿಡಿಯೋನ ಲೇಟಾಗಿ ಅಪ್ಲೋಡ್ ಮಾಡೋದ್ರಿಂದ ಸುಮಾರು ಜನರಿಗೆ ಫೋ ಪೂಜೆ ಮಾಡೋಕ್ಕಾಗದೇ ಇರಬಹುದು. ಯಾರಾದರೂ ನನ್ನ ವಿಡಿಯೋ ನೋಡಿ ಮಾಡ್ತೀನಿ ಅನ್ನೋದಿದ್ದರೆ ನೆಕ್ಸ್ಟ್ ಇಯರ್ ಖಂಡಿತ ಮಾಡಿ. ನನಗೆ ಯಾಕೋ ಗೊತ್ತಿಲ್ಲ, ಅದು ಅದೇನೋ ಒಂದು ಮಾಡ್ಬೇಕನ್ನೋ ಯೋಗ ಇತ್ತೋ ಏನೋ ಗೊತ್ತಿಲ್ಲ, ಹಾಗಾಗಿ ನಂಗೆ ಹಂಗೆ ಅನ್ನಿಸ್ತು. ನಾನು ನಮ್ಮನೆಯವ್ರಿಗೆ ಹೇಳ್ತಾ ಇದ್ದೆ, ಆಷಾಢದಲ್ಲಿ ಮಾಡಿದ್ರು ಕೂಡ ತುಂಬ ಒಳ್ಳೆಯದು ಅಂತ ಹೇಳಿ. ಅದೇ ಇವತ್ತು ಫಸ್ಟು ಎದ್ದವಳು ದೇವ್ರ ಕೋಣೆ ಕ್ಲೀನ್ ಮಾಡಿಕೊಂಡು ತಿಂಡಿ ಇವತ್ತು ಒಂದು ಸ್ಪೆಷಲ್ ಆಗಿರೋದು ದೋಸೆ ಮಾಡ್ತಾ ಇದ್ದೆ. ಅದನ್ನ ರೆಸಿಪಿ ಕೂಡ ಅದಕ್ಕೆ ನಾನು ವಿಡಿಯೋ ಮಾಡೋದು ಬೇಡ ಅಂತೇಳಿ ಅದೇನೋ ರೆಸಿಪಿ ಶೇರ್ ಮಾಡೋದು ಬೇಡ ಅಂತ. ಅದೇನಾದರೂ ಇವತ್ತು ಚೆನ್ನಾಗಾದರೆ ನಿಮ್ಮ ಜೊತೆ ಅದನ್ನು ಶೇರ್ ಮಾಡ್ತೀನಿ. ನಾನು ಬೆಳಗ್ಗೆ ಎದ್ದು ರಾತ್ರಿ ತುಂಬ ಚೆನ್ನಾಗಿ ಮಳೆ ಬಂತು, ನಾನು ಎದ್ದಿದ್ದೆ ಅವಾಗ ತುಂಬ ಸೀನ್ದಾಗ, ಅಂದರೆ ಟೈಮ್ ನೋಡಲಿಲ್ಲ, ಮಳೆ ಚೆನ್ನಾಗಿಯೇ ಬರ್ತಾಯಿತ್ತು. ಆಮೇಲೆ ಹಾಂ ಮಳೆ ಚೆನ್ನಾಗಿ ಬರ್ತಾಯಿತ್ತು. ಈಗ ಬೆಳಗ್ಗೆ ಮಳೆ ಇಲ್ಲ, ಕರೆಂಟ್ ಇಲ್ಲ. ನಾನು ಬೆಳಗ್ಗೆ ಎದ್ದು ಬಂದಾಗಿಂದ ಇಷ್ಟೋ ತನಕ ಕರೆಂಟ್ ಇಲ್ಲ. ಅದೇ ದೋಸೆಗೆ ಟೊಮೆಟೊಕಾಯಿ ಚಟ್ನಿ ಮಾಡೋಣ ಅಂತ ಟೊಮೆಟೊಕಾಯಿ ಕೂಡ ಫಸ್ಟ್ ಎದ್ದೊಳೆ ಹುರಿಯೋಕೆ ಹಾಕಿ ಆನಂತರ ದೇವ್ರ ಕೋಣೆ ಎಲ್ಲ ಕ್ಲೀನ್ ಮಾಡಿದೆ. ದೇವ್ರ ಪಾತ್ರೆಗಳು ಬೆಳ್ಳಿದು ಅದೆಲ್ಲ ತಗೊಬಂದು ಹೊರ ಒಳಗೆ ಇಟ್ಕೊಂಡಿದ್ರೆ ಅದನ್ನು ಕೂಡ ತೊಳಿಬೇಕು. ಇವತ್ತಿಂದು ನಾಳೆದು ಎರಡು ಬ್ಲಾಗ್ನ ಸೇರಿಸಿ ಇದರಲ್ಲಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಮಾಡ್ತೀನಿ. ಇವತ್ತು ಏನೋ ಹೆಚ್ಚಿಗೆ ವಿಡಿಯೋ ಮಾಡಿದ್ರೆ ಸ್ವಲ್ಪ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ, ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಿ ತೋರಿಸ್ತೀನಿ ಅಷ್ಟೇ. ನಾಳೆ ಪೂಜೆದು ಸ್ವಲ್ಪ ವಿಡಿಯೋನ ತೋರಿಸ್ತೀನಿ, ನಾನು ಹೇಗೆ ಮಾಡ್ತೀನಿ ಅನ್ನೋದು. ಆಷಾಢ ಮುಗಿತಿದಂಗೆ ಹಾಗೆ ಶ್ರಾವಣ ಶುರುವಾಗುತ್ತೆ. ಹೋದ ವರ್ಷ ಶ್ರಾವಣ ಮಾಸದಲ್ಲಿ ಚಿನ್ನಿ ಇದ್ಲು, ಈ ವರ್ಷ ಇರ್ತಾಳೋ ಏನೋ ಗೊತ್ತಿಲ್ಲ, ನೋಡೋಣ ಏನೇನಾಗುತ್ತೆ ಅನ್ನೋದು. ಬ್ಲಾಗ್ ಅಂತೂ ಶುರು ಮಾಡಿದ್ದೀನಿ, ಎಲ್ಲಿ ತನಕ ಆಗುತ್ತೆ ಇವತ್ತಿನ ಕಂಟಿನ್ಯೂ ಮಾಡ್ತೀನಿ. ಹಾಗೆ ನಾಳೆ ಬ್ಲಾಗ್ನ ಇದ್ರ ಜೊತೆ ಶೇರ್ ಮಾಡಿ ಬೇಗನೆ ಅಪ್ಲೋಡ್ ಮಾಡ್ತೀನಿ. ಹಳೆ ವಿಡಿಯೋಗಳು ಹಾಗೆ ಇರಲಿ, ಈ ವಿಡಿಯೋಗಳನ್ನ ಬೇಗ ಆದಷ್ಟು ಬೇಗ ಭಾನುವಾರ ದಂಗೆ ಇಲ್ಲ ಸೋಮವಾರದಂಗೆ ಅಪ್ಲೋಡ್ ಮಾಡೋ ಥರ ಮಾಡ್ಕೊತೀನಿ. ಗೊತ್ತಿಲ್ಲ.
ಇದು ದೋಸೆ ಹೆಂಗಂದರೆ ಅರ್ಧ ರಾಗಿ, ಅರ್ಧ ಅಕ್ಕಿ, ಆಮೇಲೆ ಕಡಲೆಬೇಳೆ, ಉದ್ದಿನಬೇಳೆ, ಮೆಂತೆ, ಆಮೇಲೆ ನಾನು ಸ್ವಲ್ಪ ಮೊಸರು ದಾಲ್ ಕೂಡ ಹಾಕಿದ್ದೀನಿ, ಹಾಗೆ ಹೆಸರು ಕಾಳು ಕೂಡ ಹಾಕಿದ್ದೀನಿ. ಒಂದೊಳ್ಳೆ ಪ್ರೋಟೀನ್ ದೋಸೆ ಥರ ಇರುತ್ತೆ ಇದು. ನೋಡೋಣ ಅಂತ ಅದಕ್ಕೇ ಸ್ವಲ್ಪ ಮಾತ್ರ ಮಾಡಿದ್ದೀನಿ. ಇದಕ್ಕೆ ನಾನು ಅನ್ನ ಹಾಕಿ ರುಬ್ಬಬೇಕಾಗಿತ್ತು ನಿನ್ನೆ, ನಾನು ಮರ್ತು ಬಿಟ್ಟಿದ್ದೀನಿ. ಅದೇ ಒಂದು ಎಡವಟ್ಟು ಮಾಡ್ಕೊಂಡಿದ್ದು ನಾನು. ಆಮೇಲೆ ದೋಸೆ ಸ್ವಲ್ಪ ಮ ಸಾಫ್ಟಾಗಿ ಬರಲಿಲ್ಲ, ಒಂಥರ ಒರಟು ಒರಟು ಥರ ಆಗಿತ್ತು. ಆಮೇಲೆ ಗೊತ್ತಾಯಿತು ನನಗೆ, ಓ ಅನ್ನ ಹಾಕಿಲ್ಲ ಅದಕ್ಕೆ ಹೀಗಾಗಿರೋದು ಅಂತ ಹೇಳಿ. ಹಾಗೆಯೇ ಅದಕ್ಕೆ ಅಂತ ಸ್ವಲ್ಪ ಟೊಮೆಟೊಕಾಯಿ ಚಟ್ನಿ ಮಾಡೋಣ ಅಂತ ಟೊಮೆಟೊಕಾಯಿ ಕೂಡ ಹುರಿದು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ನಂದು ಕೆಲಸ ಎಲ್ಲ ಆಯಿತು, ಈಗ ಟೀ ಟೈಮ್ ಆಗಿತ್ತು. ಇವಾಗ ನಾನು ವಿಡಿಯೋನ ಶುರು ಮಾಡಿದೆ.
ಇನ್ನೊಂದು ದಿನ ಯಾವಾಗಾದರೂ ಮಾಡಬೇಕಿದ್ರೆ ನಿಮಗೆ ದೋಸೆ ರೆಸಿಪಿನ ಶೇರ್ ಮಾಡ್ತೀನಿ. ಇವತ್ತು ಕೂಡ ಇಬ್ಬರು ತಿಂಡಿಗಿದ್ದಾರೆ ಅಂತ ನಮ್ಮನೆಯವರು ಫೋನ್ ಮಾಡಿದ್ರು. ಆಮೇಲೆ ಅವರಿಬ್ಬರಿಗೂ ಪಲಾವ್ ಮಾಡೋಣ ಅಂತ ಪಲಾವ್ ಮಾಡ್ತಾಯಿದ್ದೀನಿ. ಹಾಗೆಯೇ ಕರೆಂಟು ಬೆಳಗ್ಗೆಯಿಂದ ಇರಲಿಲ್ಲ. ಬಂದ ತಕ್ಷಣ ಫಸ್ಟು ನಾನು ಚಟ್ನಿ ಹಾಕ್ಕೊಂಡೆ. ಹಾಗೆಯೇ ಇದಕ್ಕೆ ಪಲಾವಿಗೆ ಕೂಡ ಬೇಗ ರುಬ್ಕೊಬಿಟ್ಟೆ. ಟೀ ಅರ್ಧ ಕುಡ್ದಾಗಿತ್ತು ನಂದು, ಅಷ್ಟೊತ್ತಿಗೆ ಕರೆಂಟ್ ಬಂತಲ್ಲ, ಹೋಗಿ ಬೇಗ ಬೇಗ ಮಾಡಿಕೊಂಡೆ. ಪಲಾವ್ ರೆಸಿಪಿ ಕೂಡ ತುಂಬ ಸಲ ಶೇರ್ ಮಾಡಿದ್ದೀನಿ. ಇವತ್ತು ಸುಮಾರೆಲ್ಲ ವೀಡಿಯೋ ಕ್ಲಿಪ್ಪಿಂಗ್ಗಳು ಇದರಲ್ಲಿ ಮಿಸ್ ಆಯಿತು. ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೆ, ತುಂಬ ಚೆನ್ನಾಗಾಗಿತ್ತು. ಒಂದೇ ಥರ ಮಾಡೋದೇನು ಅಂತ ನಂಗೆ ಪಲಾವ್ ಮಾಡೋದೇ ಮರ್ತೋಗುತ್ತೇನೋ ಅಂದ್ಕೊಂಡಿದ್ದೆ. ಇವಾಗ ಸ್ವಲ್ಪ ಕೆಲಸದವರಿಗೆ ತಿಂಡಿ ಕೂಡ ಅದು ಆಗಿದೆ, ಆವಾಗೆಲ್ಲ ಈ ಥರ ಪಲಾವ್ನ ಮಾಡಿ ಕೊಡ್ತಾ ಇದ್ದೀನಿ. ತುಂಬ ಚೆನ್ನಾಗಾಗಿತ್ತು ಪಲಾವ್. ನಮ್ಮನೆಯವರು ಊರಿಂದ ಹೊರಡಬೇಕಿದ್ರೆ ಫೋನ್ ಮಾಡಿದ್ರು, ಹಾಗಾಗಿ ಇಬ್ಬರಿಗೆ ಪಲಾವ್ನ ಮಾಡಿದೆ. ಹಾಗೆಯೇ ದೋಸೆ ಕೂಡ ಹೊಯ್ತಾ ಇದ್ದೀನಿ. ದೋಸೆನೂ ಚೆನ್ನಾಗಾಗಿತ್ತು. ಅನ್ನ ಹಾಕಿದ್ರೆ ಚೆನ್ನಾಗಾಗುತ್ತೆ. ಈ ಹಿಟ್ಟಲ್ಲೇ ನೀವು ಪಡ್ಡು ಕೂಡ ಮಾಡ್ಕೋಬಹುದು. ಅದೇ ನಂದು ಒಂದು ಮಿಸ್ಟೇಕಿಂದ ಚೂರು ಒಂಥರ ಒರಟು ಥರ ಆಗಿತ್ತು. ನಮ್ಮನೆಯವ್ರಿಗೆ ಈ ಥರ ತೆಳು ದೋಸೆ ಹೊಯ್ದರೆ ಇಷ್ಟ ಆಗೋದಿಲ್ಲ. ಹೀಗೆ ಒಳ್ಳೆ ಸೆಟ್ ದೋಸೆ ಥರ ಹೊಯ್ದರೆ ಇಷ್ಟ ಆಗುತ್ತೆ. ಇದಕ್ಕೆ ನೀವು ಬೇಕಾದ್ರೆ ಈರುಳ್ಳಿ ಹಾಗೆ ಕೊತ್ತಂಬರಿ ಸೊಪ್ಪು ಆ ಥರದ್ದೆಲ್ಲ ಕೂಡ ಹಾಕ್ಕೊಂಡು ತಿನ್ಬೋದು. ಒಂಥರ ಹೆಲ್ದಿ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು. ಈ ಡಯಟ್ ಮಾಡೋರಿಗೆಲ್ಲ ತುಂಬ ಒಳ್ಳೆಯದು ಇದು. ಅಕ್ಕಿ ಅಂಶನ ಇನ್ನೊಂಚೂರು ಕಮ್ಮಿ ಹಾಕ್ಕೊಂಡ್ರೂ ನಡೆಯುತ್ತೆ. ನಾನು ನೋಡೋಣ ಅಂತ ಅರ್ಧ ಅದು ಅರ್ಧ ಇದನ್ನು ಹಾಕಿದೆ. ನಾನು ರಾಗಿ ದೋಸೆ ಕೂಡ ಮಾಡ್ತೀನಿ. ನಾನು ಪೂರ್ತಿ ರಾಗಿ ದೋಸೆ ಮಾಡೋಣ ಅಂತ ಹೊರಟೋಳು, ಆಮೇಲೆ ನೋಡೋಣ ಅಂತ ಈ ಥರನೂ ಮಾಡಿದೆ. ತಿನ್ನೋದಕ್ಕೆ ಚೆನ್ನಾಗಿತ್ತು, ಖಂಡಿತ ಮಾಡಬಹುದು ಇದನ್ನು. ಹಾಗೆ ಮಧ್ಯಾಹ್ನ ಸಾರು ನಾನು ಮಸೊಪ್ಪು ಮಾಡಿ ಮುದ್ದೆ ಮಾಡೋಣ ಅಂತ ಅಂದ್ಕೊಂಡು ಹಾಗಾಗಿ ಎಲ್ಲ ಥರದ ಸೊಪ್ಪುಗಳನ್ನ ಹಾಕ್ತಾಯಿದ್ದೀನಿ. ಮೆಂತೆ, ಹರವೆ ಸೊಪ್ಪು, ಆನಂತರ ಪಾಲಕ್ಕು, ಆಮೇಲೆ ನಮ್ಮನೆಯವರು ತೋಟದಿಂದ
ಸೊಪ್ಪನ್ನ ಹೇಳಿ ತರಿಸ್ಕೊಂಡಿದ್ದೆ. ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಗೊತ್ತಾಗುತ್ತೆ. ಪ್ರೆಗ್ನೆಂಟ್ ಇರೋರು ಯಾರಾದ್ರು ಇದ್ದರೆ ಅದನ್ನು ತುಂಬ ತಿನ್ನಿ. ಅದು ನೀವೆಲ್ಲ ಥರ ಅಡುಗೆಗಳಿಗೂ ಅದನ್ನು ಯೂಸ್ ಮಾಡಬಹುದು.
ಹಾಂ ಹಾಂ ಅದನ್ನು ನೀವು ನಂಗೆ ಹೇಳ್ಕೊಡೋದೇ ಬೇಡ.
ಸಣ್ಣದಾಗಿ ಮಳೆ ಬರ್ತಾಯಿತ್ತು. ಇವತ್ತು ನನ್ನ ಕೆಲಸ ಬೇರೆ ಆಗೇ ಇರಲಿಲ್ಲ. ನಂದು ಇನ್ನೂ ಕೆಲಸ ಆಗ್ತಾಯಿತ್ತು. ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದಾಯಿತು. ನೋಡ್ಬೋದು, ನಮ್ಮ ಮನೆಯವ್ರು ಬಂದರು. ನಾನು ಹೊರಗಡೆ ಕಟ್ಟೆ ಎಲ್ಲ ತೊಳೆದು ಎಲ್ಲ ಕೆಲಸ ಮಾಡೋಷ್ಟೊತ್ತಿಗೆ ಸ್ವಲ್ಪ ಲೇಟೇ ಆಗಿತ್ತು. ಟೈಮ್ ನೋಡ್ಬೋದು ಹನ್ನೊಂದು ಇಪ್ಪತ್ತು. ನಾನು ಇನ್ನೇನು ಜಸ್ಟ್ ಸ್ನಾನಕ್ಕೆ ಹೊರಟಿದ್ದೆ, ಅಷ್ಟೊತ್ತಿಗೆ ನಮ್ಮ ಮನೆಯವರು ಬಂದರು. ಆಮೇಲೆ ಏನೇನೋ ಹೊರಗಡೆ ಎಲ್ಲ ಕೆಲಸ ಮಾಡಿಕೊಂಡು ಮತ್ತೆ ಒಳಗೆ ಬಂದು ಇವತ್ತು ನಮ್ಮದು ಊಟ ಆಗೋಷ್ಟೊತ್ತಿಗೆ ಹತ್ರ ಎರಡೂವರೆ ಆಗಿತ್ತು. ಶೇಂಗಾ ಮಾರ್ತಾ ಇದ್ರಂತೆ ನಮ್ಮನೆಯವ್ರು, ಶೇಂಗಾ ತಂದಿದ್ದಾರೆ. ಹಾಗೆಯೇ ನಾನು ಬಾಳೆಲೆ ಹೇಳಿಲ್ಲ ಏನಿಲ್ಲ, ಅವರೇ ಬಾಳೆಲೆನ ಕೂಡ ತಂದಿದ್ದರು. ಮಸೊಪ್ಪಿಗೆ ನಾನು ತೊಗರಿಬೇಳೆ ಮತ್ತು ಮೊಸರು ದಾಲ್ನ ಹಾಕಿದ್ದೆ. ಆಮೇಲೆ ಸ್ವಲ್ಪ ಅರಿಶಿನ ಹಾಕಿ ಈರುಳ್ಳಿ, ಟೊಮೆಟೊ, ಹಸಿಮೆಣಸು, ಬೆಳ್ಳುಳ್ಳಿ, ಚೂರೆ ಕಾಯಿ ತುರಿ ಹಾಕಿ ಕುಕ್ಕರಲ್ಲಿ ಒಂದು ಒಂದು ಐದಾರು ವಿಷಲ್ ಹೊಡೆಸಿದ್ದೆ. ಎಷ್ಟು ಚೆನ್ನಾಗಿರೋ ಘಮ ಬರ್ತಾಯಿತ್ತು ಗೊತ್ತಾ. ನಾನು ಬೇಯೋದಕ್ಕೆ ಹಾಕಿದ್ದೆ ಅಲ್ಲ, ಆವಾಗ ಹೊರಗಡೆ ಕಟ್ಟೆ ತೊಳಿತಾ ಇದ್ದೆ. ನನಗೆ ಯಾರ್ದೋ ಬೇರೆಯವ್ರ ಮನೆಯಿಂದ ಈ ಸಾರಿನ ವಾಸನೆ ಬರ್ತಾ ಇದೆಯಾ ಅಂತ. ನನಗೆ ಈ ಸೊಪ್ಪಿನ ಜೊ ಸಾರಿನ ಜೊತೆ ಮುದ್ದೆ ತಿನ್ನಬೇಕು ಅಂತ ಅನಿಸಿತ್ತು. ನಮ್ಮನೆಯವ್ರು ಇವತ್ತು ಊಟ ಅಲ್ಲ ತಿಂಡಿ ತಿಂದಿದ್ದು ಲೇಟಾಗಿತ್ತು.
ಹಾಗಾಗಿ ಅವರು ಮುದ್ದೆ ಏನು ಬೇಡ ಅಂತ ಹೇಳಿದ್ರು. ಹಾಗಾಗಿ ಅನ್ನ ಮತ್ತು ಸಾರು ಊಟ ಮಾಡೋಣ ಅಂತ ಹೇಳಿದ್ರು. ಅವ್ರು ಒಂದೊಂದು ಸಲ ಹಾಗೇನೆ ಮುದ್ದೆ ಬೇಡ ಅಂತಾರೆ. ನನಗೂ ಒಬ್ಳಿಗೆ ಏನು ಮಾಡ್ಕೊಳ್ಳೋದು ಅಂತ ಸುಮ್ಮನಾದೆ. ನಾನು ಅದಕ್ಕೆ ಹುಳಿ ಹಾಕಿದ್ದೀನಿ, ಹಾಗೆ ಉಪ್ಪು ಹಾಕಿದ್ದೀನಿ, ಒಣ ಮೆಣಸು ಹಾಕಿ ಒಂದು ಒಳ್ಳೆ ಒಗ್ಗರಣೆ ಹಾಕಿದ್ದೀನಿ. ಸಾರನ್ನ ಸ್ವಲ್ಪ ಕಮ್ಮಿನೇ ಮಾಡೋಣ ಅಂತ ಮಾಡಿದೆ, ಯಾಕಂದರೆ ಮುದ್ದೆಗಾದರೆ ಸಾರು ಜಾಸ್ತಿ ಊಟ ಮಾಡ್ತೀವಿ ನಾನು ನಮ್ಮ ಮನೆಯವರು. ಅವ್ರು ಮುದ್ದೆ ಬೇಡ ಅಂದ್ರಲ್ವ, ಅದಕ್ಕೇ ನಾನು ಸಾರನ್ನ ಸ್ವಲ್ಪ ಕಮ್ಮಿ ಮಾಡಿದೆ, ಅಂದರೆ ದಪ್ಪ ಇರಲಿ ಅಂತ ಹೇಳಿ. ಎಷ್ಟು ಚೆನ್ನಾಗಾಗಿತ್ತು ಗೊತ್ತಾ. ಆನಂತರ ಇದಕ್ಕೆ ನಾನು ಸಾಂಬಾರು ಪುಡಿನ ಹಾಕ್ತಾ ಇದ್ದೀನಿ. ನಾನು ಹೋದ ಸಲ ಮಾಡಿದಾಗೂ ಕೂಡ ರೆಸಿಪಿ ಶೇರ್ ಮಾಡ್ತೀನಿ ಅಂದಿದ್ದೆ, ಸಾರಿ ಇವತ್ತು ಹಾಗೆ ಬಾಯಲ್ಲಿ ಹೇಳಿದ್ದೀನಿ. Must must try this recipe ಅಂತ ಹೇಳ್ತೀನಿ. ಎಂಥ ಚೆನ್ನಾಗಾಗಿತ್ತು ಗೊತ್ತಾ. ಹಾಗೆಯೇ ಇದ್ರ ಜೊತೆಗೆ ನನಗೆ ಸ್ವಲ್ಪ ಸೆಂಡಿಗೆ ಆ ಥರ ಏನಾದ್ರು ಇದ್ದರೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ಆಮೇಲೆ ಅದನ್ನು ಕೂಡ ಕರೆದೆ. ನಮ್ಮ ಮನೆಯವ್ರು ನೋಡಿ ಬಾಳೆಲೆ ಇಟ್ಟು ಎಲ್ಲ ರೆಡಿ ಮಾಡಿದ್ದಾರೆ, ಸೆಂಡಿಗೆ ಕೂಡ ಇಟ್ಟಿದ್ದಾರೆ. ನಾನು ಸ್ನಾನ ಎಲ್ಲ ಮುಗಿಸಿ ಬರೋಷ್ಟೊತ್ತಿಗೆ ಹಪ್ಪಳ ಸೆಂಡಿಗೆ ಎಲ್ಲ ತೆಗೆದು ಇಟ್ಟಿದ್ದರು. ನಾನು ಅನ್ನಕ್ಕಿಟ್ಟು ಸ್ನಾನಕ್ಕೆ ಹೋಗಿದ್ದೆ. ಇವತ್ತೆಲ್ಲ ಬಿಸಿ ಬಿಸಿ ಇದು ಒಂದು ಸ್ವಲ್ಪ ಹಪ್ಪಳ ಹಾಗೆ ಸಂಡಿಗೆನ ಕರೆದು ಸ್ವಲ್ಪ ಪತ್ರೊಡೆ ಕೂಡ ಇತ್ತು ಫ್ರಿಜ್ಜಲ್ಲಿ, ಅದನ್ನು ಕೂಡ ತೆಗೆದು ಒಗ್ಗರಣೆ ಹಾಕಿದೆ. ಮಧ್ಯಾಹ್ನ ಮಾತ್ರ ಒಂದು ಒಳ್ಳೆ ಊಟ ಮಾಡಿದ್ವಿ. ಹಾಗೆ ಮಿಡಿ ಉಪ್ಪಿನಕಾಯಿ, ಇದಕ್ಕೇನಪ್ಪ ಅಂದರೆ ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಆ ಸಾರು ಹಾಕ್ಕೊಂಡು ಊಟ ಮಾಡ್ತಾಯಿದ್ರೆ ನಿಜ ಸ್ವರ್ಗಕ್ಕೆ ಮೂರೇ ಗೇಣು ಅಂತಾರಲ್ವ, ಹಾಗೆ ತುಂಬ ಚೆನ್ನಾಗಾಗಿತ್ತು ಮಾತ್ರ. ನಾನು ನುಗ್ಗೆ ಸೊಪ್ಪು ಇದೇ ಫಸ್ಟ್ ಟೈಮು ಯೂಸ್ ಮಾಡ್ತಾ ಇರೋದಕ್ಕೆ ಸ್ವಲ್ಪ ತೊಗೊಬನ್ನಿ, ಚೆನ್ನಾಗಾದರೆ ಮತ್ತೆ ನೆಕ್ಸ್ಟ್ ಟೈಮ್ ತರ್ಬೋದು ಅಂತ. ನಾನು ತುಂಬ ಈ ಆರೋಗ್ಯಕರ ರೆಸಿಪಿಗಳನ್ನ ಜಾಸ್ತಿ ನೋಡ್ತೀನಿ, ಆವಾಗ ನನಗೆ ನುಗ್ಗೆ ಸೊಪ್ಪಿನ ಬಗ್ಗೆ ಗೊತ್ತಾಯಿತು. ಹಾಗಾಗಿ ಒಂದು ಎರಡು ಮುಷ್ಟಿಯಷ್ಟು ಮಾತ್ರ ಸೊಪ್ಪನ್ನು ಹಾಕಿದ್ದೆ.
Good morning. ಏನೇ ಏನಾಯಿತು, ಖಾರದ ಪುಡಿ ಖಾಲಿ ಆಗಿತ್ತು. ಎರಡು ಬಾಕ್ಸು ತೊಳೆದಿಟ್ಟಿದ್ದೆ. ಹಳೇದು ಸ್ವಲ್ಪ ಇದೆ, ಹೊಸದು ಇದೆ. ಹಳೇದು ಖಾಲಿ ಮಾಡಿಬಿಟ್ಟು ಹೊಸದು ಶುರು ಮಾಡೋಣ ಅಂತ. ಅದಕ್ಕೆ ನಾನು ಏನು ಮಾಡ್ತಾಯಿದ್ದೀನಿ, ಹಳೇದನ್ನ ಅರ್ಧ ಹೊಸದು ಅರ್ಧ, ಎರಡು ಅರ್ಧ ಅರ್ಧ ಹಾಕ್ತಾಯಿದ್ದೀನಿ. ಒಂದು ಹನಿ ಮಳೆ ಎಲ್ಲ ನೋಡ್ಬೋದು ರಾತ್ರಿಯಿಂದ. ಅದು ನಮ್ಮ ನಾನು ಖಾರದ ಪುಡಿ ಸುದ್ದಿಗೆ ಹೋಗಲ್ಲ, ನಾನು ಅಡುಗೆಗೆ ಮಾತ್ರ ಖಾರದ ಪುಡಿ ಹಾಕ್ತೀನಿ, ಅವಾಗೇನೂ ಆಗಲ್ಲ. ಆ ಖಾರದ ಪುಡಿ ಡಬ್ಬ ಓಪನ್ ಮಾಡ್ತಿದ್ದಂಗೆ ನಂಗೊಂದು ಥಂಡಿ ಆಯಿತು ಅಂದರೆ ನಿನ್ನೆ ರಾತ್ರಿ ಓ ಮಳೆಗೂ ಮರ್ಯಾದೆ ಇದೆ ಅಂತ ನನಗೆ ಗೊತ್ತಾಯ್ತು. ಮಳೆ ಇಲ್ಲ ಅಂತಿದ್ದಂಗೆ ಬರ್ತಾಯಿದೆ. ನಾನು ಅನ್ನೋದೆಲ್ಲಾದರೂ ಮಳೆ ಬಂದ ತಕ್ಷಣ ಯಾಕೆ ಬರುತ್ತೇನಪ್ಪ ಮಳೆ, ಇದು ಒಂಚೂರು ಮರ್ಯಾದೆ ಇಲ್ಲ ಅಂತೀನಿ. ಈಗ ನೋಡಿ ಸಣ್ಣದಾಗಿ ಬರ್ತಾಯಿದೆ. ಹಾಂ, ನಿಂಗೆ ಆಯಿತು ಎಲ್ಲ. ಈಗ ಸಿಂಬಾಗಿ ಬಿಸ್ಕೆಟ್ ಎಲ್ಲ ಹಾಕಿದ್ದೀನಿ. ಇವತ್ತು ಶುಕ್ರವಾರದ ಪೂಜೆ ಅಲ್ಲ, ನನಗೆ ಎಷ್ಟು ಬೇಜಾರಾಯಿತು ಅಂದರೆ ಬೆಳಗ್ಗೆ ಬೆಳಗ್ಗೆ ಎದ್ದೋಳು ಸುಮ್ಮನೆ ಒಂದ್ಸಲ ವಾಟ್ಸಪ್ ನೋಡಿದೆ. ಅದು ಎಲ್ಲರೂ ನೋಡ್ತಾರಲ್ವ, ಎಲ್ಲದನ್ನು ನೋಡ್ತಾರೆ. ನಾನು ಎದ್ದೋಳು ಒಂದ್ಸಲ ಮೊಬೈಲಲ್ಲೇ ದೇವ್ರ ಮುಖ ನೋಡಿದ್ರು ಮೊಬೈಲ್ ಮುಖ ನೋಡೋ ಥರ ಆಗಿದೆ. ನೋಡಿದೆ ಎಲ್ಲ ಸ್ಟೇಟಸ್ ನೋಡ್ತಾ ಹೋದೆ. ಎಲ್ಲ ಸ್ಟೇಟಸಲ್ಲೂ ಎಷ್ಟು ಬೇಜಾರಾಯಿತು ಅಂದರೆ ನೋಡಿದ ತಕ್ಷಣ ಇವರು ಅಪರ್ಣ ಸತ್ತೋಗಿರೋದು ಸ್ಟೇಟಸ್ ಹಾಕ್ಕೊಂಡಿದ್ರು. ನಂಗೆ ನಿಜ ಹೇಳ್ತೀನಿ, ನಂಗೆ ನಂಬೋಕೆ ಆಗಲಿಲ್ಲ. ನನಗೆ ನಾನು ಐದೂವರೆಗೆ ಎದ್ದಿದ್ದೆ ಇವತ್ತು ಪೂಜೆ ಅಂತ ಹೇಳಿ. ನೆಲ ಒರೆಸಿ ಎಲ್ಲ ಆಯಿತು, ಬಾಗಿಲಿಗೆ ನೀರು ಹಾಕಿರಲಿಲ್ಲ, ಕತ್ಲೆ ಇತ್ತಲ್ವ, ಅದಕ್ಕೆ ಬರೋದು ಬೇಡ ಅಂತ. ಎಷ್ಟು ಬೇಜಾರಾಯಿತು ಅಂದರೆ ನನಗೆ ನಮ್ಮನೆಯವ್ರಿಗೆ ಹೇಳ್ತಾ ಇದ್ದೀನಿ. ನಮ್ಮನೆಯವರು ನಿಂಗೆ ಹೆಂಗೆ ಗೊತ್ತಾಯಿತು ಅಂತ ಕೇಳಿದ್ರು. ಇಲ್ಲ ಹಿಂಗೆಲ್ಲ ಸ್ಟೇಟಸಲ್ಲಿ ಹಾಕ್ಕೊಂಡಿದ್ದಾರೆ ಅಂತ ಹೇಳಿದೆ. ಆಮೇಲೆ ಅಂತ ಇದ್ರು, ಆ ಥರ ಕನ್ನಡ ಆ ಥರ ಕನ್ನಡ ಮಾತಾಡೋಕ್ಕೆ ಇನ್ನೊಂದು ಇನ್ನೂರು ವರ್ಷ ಬೇಕು ಹುಟ್ಟಿ ಬರಬೇಕು, ಅಷ್ಟು ಚೆಂದ ಕನ್ನಡ ಮಾತಾಡೋದು ಅಂತ. ನಿಜವಾಗ್ಲೂ ಎಷ್ಟು ಖುಷಿ ಆಯಿತು. ಆ ಥರ ಆ್ಯಂಕರ್ ಆ್ಯಂಕರಿಂಗ್ ಮಾಡೋರನ್ನ ನನ್ನ ಜೀವನದಲ್ಲೇ ನಾನು ನೋಡಿಲ್ಲ ಬಿಡಿ, ಅಷ್ಟು ಚೆಂದ. ಇವಾಗೆಲ್ಲ ಮಾಡ್ತವೆ ಮಳ್ ಮಳ್ ಥರ, ಅವ್ರ ಕಾಲು ಎಳೆದು ಇವ್ರ ಕಾಲು ಎಳೆದು ಅದೆಲ್ಲ ಮಾಡೋ ರೀತಿನ ನನಗೆ ಒಂಥರ ಅನಿಸುತ್ತೆ. ಇವಾಗ ಗೊತ್ತಲ್ವಾ, ಈ ಅದು ಸೋಷಿಯಲ್ ಮೀಡಿಯಾ ಸೋಷಿಯಲ್ ಮೀಡಿಯಾ ಅಂತೀನಿ, ಅದು ಎಲ್ಲ ಟಿ ವಿಗಳಲ್ಲೂ ಬರುತ್ತಲ್ವ ಇವಾಗ ರಿಯಾಲಿಟಿ ಶೋಗಳಲ್ಲಿ ನಡಿ ಮಾಡ್ತಾರಲ್ಲ. ನಿಜ ಹೇಳ್ತೀನಿ, ನನಗೆ ಕುತ್ಕೊಂಡು ನೋಡೋದಕ್ಕೆ ನಾಚಿಕೆ ಆಗುತ್ತೆ. ನಾನು ಯಾವುದೇ ರಿಯಾಲಿಟಿ ಶೋ ನೋಡೋದೇ ಇಲ್ಲ. ನಾನು ಟಿ ವಿ ನೋಡೋದೇ ಕಮ್ಮಿ, ಮೊಬೈಲಲ್ಲೇ ನ್ಯೂಸ್ ನೋಡೋದು ನೋಡೋದು ಮೊಬೈಲಲ್ಲೇ ಎಲ್ಲ. ನಾನು ಟಿ ವಿ ಏನಾದರೂ ನಮ್ಮ ಮನೆಯವ್ರು ಮೂವಿ ನೋಡ್ತಾ ಇದ್ದರೆ ಹೋಗಿ ಕುತ್ಕೊಂಡು ನೋಡ್ತೀನಿ, ಅಷ್ಟು ಬಿಟ್ಟರೆ ಇಲ್ಲ. ನನಗೆ ಪಾಪ ತುಂಬ ಬೇಜಾರಾಗ್ಬಿಡ್ತು ಇವತ್ತು. ಕೆಲಸ ಮಾಡೋಕ್ಕೂ ಬೇಡ, ಏನು ಬೇಡ. ನಿನ್ನೆ ಎಲ್ಲ ಖುಷಿ ಖುಷಿಯಿಂದ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ದೇವ್ರ ಇದಕ್ಕೆ ಎಲ್ಲದಕ್ಕೂ. ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ಒಂಚೂರು ಬೇಜಾರು ಅನ್ನಿಸ್ತು. ನಮ್ಮ ಮನೆಯವರು ಈಗ ಹೊರಡೋ ಟೈಮ್ ಆಯಿತಾ, ಗೇಟ್ ತೆಗಿತಿದ್ದಂಗೆ ನಮ್ಮ ಮನೆಯವ್ರಿಗಿಂತ ಮುಂಚೆ ಇವನು ಓಡೋಗ್ತಾನೆ. ಇವರು ಇವನನ್ನ ಹಿಡಿಯೋದಕ್ಕೆ ನಾವು ಎಲ್ಲೆಲ್ಲೆಲ್ಲೆಲ್ಲ ಹೋಗ್ಬೇಕು. ಅದಕ್ಕೆ ಇವತ್ತು ಬಿಸ್ಕೆಟಾಗಿ ಬೆಳಗ್ಗೆನೆ ಕಟ್ಟಾಕಿದ್ದೀನಿ, ಅದಕ್ಕೆ ರಗಳೆ ಮಾಡ್ತಾ ಇದ್ದಾನೆ ಅವ್ರು ಹೋಗೋ ತನಕ. ಇಲ್ಲ ಇವತ್ತು ಇಲ್ಲ, ನಾನೀಗ ಕಟ್ಟೆ ಒರೆಸ್ತೀನಿ, ಕಟ್ಟೆ ಒರೆಸ್ <laughs> ಬಾಯಿ ನಡುಗಿಸ್ತಾ ಇದ್ದಾನೆ. ನಮ್ಮ ಮನೆಯವ್ರು ಐದು ಗಂಟೆಗೆ ಬಿಸ್ಕೆಟ್ ಹಾಕಿದ್ದಾರೆ ಅಂತ ಮತ್ತೆ ನಾನು ಈಗ ಮತ್ತೆ ಹೋಗಿ ಬಿಸ್ಕೆಟ್ ಹಾಕಿದೆ. ರಾತ್ರಿ ಇರಲಿಲ್ಲ, ಹೋಗಿ ನಾನು ಇವರು ಪೇಟೆಗೆ ಹೋಗಿ ತಗೊಂಡು ಅಲ್ಲಿ ನಾನು ಒಂದು ಕುಲ್ಫಿ ತಿಂದೆ. ಯಾರಾದರೂ ಮತ್ತೆ ಕುಲ್ಫಿ ತಿಂದೆ ಅಂದರೆ ನಿಮಗೆ ಅದಕ್ಕೆ ತಿಂಡಿ ಇದೆ. ಇಲ್ಲ, ನನಗೆ ಖಾರದ ಪುಡಿ ತೆಗೆದ ತಕ್ಷಣ ನಾನು ಒಂದು ನೂರು ಸಿ ಹಿಂದೆ ನಾನು ಹಂಗೆ ಥಂಡಿ ಆಗೇ ಹೋಯ್ತು. ಆಮೇಲೆ ಒಂದು ತಿಂಡಿ ಥಂಡಿ ಮಾತ್ರ ಯಾರು ತಿನ್ನು, ಮತ್ತು ಬೆಳಗ್ಗೆ ಎಲ್ಲರೂ ಮಲಗಿಬಿಟ್ಟಿಯಾ ಅಂತ ಹೇಳಿದ್ರು, ಬೇಡ ಅಂತ ಅಂದೆ. ಇವಾಗಲೂ ಖರ್ಚು ಬಿಟ್ಕೊಂಡು ಓಡಾಡ್ತಾ ಇದ್ದೀನಿ. ಹಾಂ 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 ಬಂದೆ. ಹಾಂ, ಈಗ ಒಳ ಕೆಲಸ ಮುಗಿಸ್ಕೊತೀನಿ, ಅಲ್ಲ ಹೊರಗಡೆ ಕಟ್ಟೆ ಒರೆಸ್ಕೊತೀನಿ, ರಂಗೋಲಿ ಹಾಕಿಲ್ಲ, ಕಟ್ಟೆ ಒರೆಸ್ಕೊಂಡು ದೇವ್ರ ಕೋಣೆಗೂ ರಂಗೋಲಿ ಹಾಕ್ಕೊಂಡಿಲ್ಲ, ಅದನ್ನು ಮುಗಿಸ್ಕೊತೀನಿ.
ನನಗೆ ನಿನ್ನೆ ಬೆಳಗ್ಗೆಯಿಂದನೂ ಥಂಡಿ ಥಂಡಿ ಆಗ್ತಾಯಿತ್ತು. ಇವು ನಿನ್ನೆ ರಾತ್ರಿಯಿಂದ ಜೋರಾಗ್ಬಿಡ್ತು. ನಾನು ಎಲ್ಲಿ ತಲೆನೋವು ಗಿಲೆನೋವು ಬರುತ್ತೋ ಅಂತ ಅಂದ್ಕೊಂಡೆ, ಸದ್ಯ ಏನೂ ಬರಲಿಲ್ಲ. ಅಡುಗೆ ಮನೆ ಎಲ್ಲ ಒಂದು ಸಲ ಒರೆಸ್ಕೊಂಡಿದ್ದೆ. ಈಗ ಮತ್ತೆ ಓಡಾಡಿದ ತಕ್ಷಣ ಮತ್ತೆ ಒರೆಸ್ಕೊಬೇಕಾಗುತ್ತೆ. ಪೂಜೆ ಆಗೋ ತನಕ, ಸ್ನಾನಕ್ಕೆ ಹೋಗೋ ತನಕ ಒಂದು ಎರಡು ಮೂರು ಸಲ ಒರೆಸ್ಕೊತೀನಿ. ನಮ್ಮ ಮನೆಯವ್ರು ಅದೇ ಅಂತ ಇದ್ರು, ಮತ್ತೆ ನೆಲ ಎಲ್ಲ ಒರೆಸ್ಕೊಂಬೇಡ ಅಂತೇಳಿ. ನಮ್ಮ ಮನೆಯವ್ರಿಗೆ ಅದೇ ಅಂತ ಇದ್ದೆ, ಒಂದು ಸ್ವಲ್ಪ ತಿಂಡಿ ಲೇಟ್ ಆಗುತ್ತೆ ಪರವಾಗಿಲ್ವಾ ಅಂತ ಕೇಳಿದೆ. ಇವತ್ತು ಕೆಲಸದವರು ಬರೋದಿಲ್ಲ ಅಂತೆ, ಹಾಗಾಗಿ ಅವರೆಲ್ಲರೂ ಬೇಗ ಬಂದುಬಿಡ್ತಾರೋ ಏನೋ ಅಂತ ನಾನು ತಿಂಡಿ ಇವತ್ತು ಉಪ್ಪಿಟ್ಟು ಮಾಡೋಣ ಅಂತ ನಿನ್ನೆ ಸಂಜೆ ಪೇಟೆಗೆ ಹೋಗಿದ್ವಲ್ಲ, ಗೋಧಿ ರವೆನ ತೊಗೊಂಡು ಬಂದೆ. ಗೋಧಿ ರವೆ ಹಾಗೆಯೇ ಬನ್ಸಿ ರವೆ ಎರಡನ್ನೂ ಹಾಕಿಬಿಟ್ಟು ಇವತ್ತು ಉಪ್ಪಿಟ್ಟು ಮಾಡೋಣ ಅಂತ ತಂದಿದ್ದೀನಿ. ನಮ್ಮನೆಯವ್ರಿಗೆ ನಾನು ಹೇಳೋ ತನಕ ಕನ್ಫರ್ಮ್ ಆಗಿರಲಿಲ್ಲ. ಅವರು ಕೂಡ ಮೊಬೈಲಲ್ಲಿ ನ್ಯೂಸ್ ಓದಿ ಆಮೇಲೆ ಟಿ ವಿಲಿ ಕೂಡ ನಾವು ನ್ಯೂಸ್ ಹಾಕ್ಕೊಂಡು ನೋಡಿದ್ವಿ. ನಾನು ಇವತ್ತು ಇಡೀ ದಿನ ಬರೀ ನ್ಯೂಸೇ ನೋಡಿದ್ದೀನಿ. ಎಷ್ಟು ಚೆನ್ನಾಗಿ ಅವರ ಕನ್ನಡದಲ್ಲಿ ಆ ನಿರೂಪಣೆ ಇದೆಯಲ್ಲ, ಡಿ ಡಿ ಒನ್ನಲ್ಲಾಗಲಿ ಪ್ರತಿ ಒಂದರಲ್ಲೂ ಎಷ್ಟು ಚೆನ್ನಾಗಿ ನಿರೂಪಣೆ ಮಾಡ್ತಾಯಿದ್ರು. ಆ ಕನ್ನಡ, ಆ ಸ್ಪಷ್ಟತೆ ನಿಜವಾಗ್ಲೂ ಯಾರಿಗೂ ಬರೋದಿಲ್ಲ ಅದು. ಆಕಾರ ಆಗಲಿ ಆಕಾರ ಆಗಲಿ, ನಿಜ ಹೇಳ್ತೀನಿ, ಕೆಲವೊಂದು ವ್ಲಾಗ್ಗಳು ನಾನು ನೋಡ್ತೀನಿ, ಆ ಕನ್ನಡ ಮಾತಾಡ್ತಾರೋ ಬೇರೆ ಯಾವುದೋ ಭಾಷೆ ಮಾತಾಡ್ತಾರೋ ಅನ್ನೋ ಥರ ಆಕು ಹಾಕು ಏನಕ್ಕೂ ವ್ಯತ್ಯಾಸ ಇಲ್ಲದೆ ಇರೋ ರೀತಿ ಮಾತಾಡ್ತಿರ್ತಾರೆ. ನನಗೆ ಒಂಥರ ಕನ್ನಡ ನೋಡಿ ಅಯ್ಯೋ ದೇವ್ರೆ ಈ ಥರನೂ ಮಾತಾಡ್ತಾರಾ ಅಂತ ಹೇಳಿ. ಇದು ಮಧ್ಯಾಹ್ನ ನಾನು ನೋಡ್ತಾ ಇರೋದು ಟಿ ವಿಲಿ. ಇಂದ್ರಜಿತ್ ಲಂಕೇಶ್ ಅವರು ಮಾತಾಡ್ತಾ ಇದ್ರು, ಅದೇ ಮಜಾ ಟಾಕೀಸಲ್ಲಿ ನಾವು ಆರು ವರ್ಷ ಕೆಲಸ ಮಾಡಿದ್ದೀವಿ ಅಂತ ಹೇಳಿ. ಮತ್ತು ತುಂಬ ಜನರಿಗೆ ಗೊತ್ತೇ ಇರಲಿಲ್ಲ ಅಂತ ಅವ್ರಿಗೆ ಕ್ಯಾನ್ಸರ್ ಆಗಿದೆ ಅಂತ, ಹತ್ತಿರದವರಿಗೆ ಮಾತ್ರ ಗೊತ್ತಿತ್ತಂತೆ. ಅದು ಒಂಥರ ಒಳ್ಳೆಯದೇ, ಎಲ್ಲರೂ ಅವ್ರು ಹೇಗಿರ್ತಾರೋ ಅದನ್ನೇ ಕಣ್ಣಲ್ಲಿ ಇರಬೇಕು, ಅವರು ಕೊರಗ್ತಾ ಇರೋದು ಅದೆಲ್ಲ ಕಣ್ಣಲ್ಲಿ ಇರಬಾರ್ದು, ಅದು ಒಂಥರ ಒಳ್ಳೆಯದು ಅಂತಲೇ ಅನ್ನಿಸ್ತು. ಆಮೇಲೆ ಅವ್ರ ಯಜಮಾನ್ರು ಕೂಡ ಮಾತಾಡಿದ್ರು, ಅವರು ಎಷ್ಟು ಚೆನ್ನಾಗಿ ಕನ್ನಡದಲ್ಲಿ ಮಾತಾಡಿದ್ರು ಗೊತ್ತಾ. ಬೆಳಗ್ಗೆ ನಾನು ಟಿ ವಿ ನೋಡಿದಾಗ ಇಷ್ಟೊತ್ತಿಗೆ ನಾವು ದರ್ಶನಕ್ಕೆ ಏಳುವರೆಗೆ ಇಡ್ತೀವಿ, ಇವೆಲ್ಲ ಪತ್ರಕರ್ತರು ನಾಳೆ ಬೆಳಗ್ಗೆ ಬನ್ನಿ, ನೀವೆಲ್ಲ ನಿಮ್ಮ ನಿಮ್ಮ ಗೂಡಿಗೆ ಹೋಗಿ ಅಂತ ಎಷ್ಟು ಚೆನ್ನಾಗಿ ಒಂದು ಕ ಇಂಗ್ಲೀಷ್ ಪದ ಉಪಯೋಗಿಸ್ತೇನೆ ನೋಡಿ. ಅದೇ ಹೇಳೋದು, ಗಂಡ ಹೆಂಡತಿ ಜೋಡಿ ಎಷ್ಟು ಚೆನ್ನಾಗಿತ್ತು ಅಂತ. ತುಂಬ ಜನ ಅವರ ಯಜಮಾನ್ರನ್ನ ಕೂಡ ಹೊಗಳಿದ್ರು, ಅಂದರೆ ತುಂಬ ಚೆನ್ನಾಗಿ ನೋಡಿಕೊಂಡ್ರು ಅಂತ. ಗಿರಿಜಾ ಲೋಕೇಶ್ ಅವರು ಮಾತಾಡೋದನ್ನು ನಾನು ಕೂಡ ಕೇಳಿದೆ, ಮೊಬೈಲಲ್ಲಿ ನೋಡಿದೆ. ನಾನು ಮೊಬೈಲಲ್ಲಿ ವೀಡಿಯೋ ಆನ್ ಮಾಡಿಕೊಂಡು ಅಡುಗೆ ಕೆಲಸ ಕೂಡ ಮಾಡ್ತಾಯಿದ್ದೆ. ನಿಜ ನಿಮಗೂ ಎಲ್ಲ ಯಾರ್ಯಾರಿಗೆ ಅಷ್ಟು ಬೇಜಾರಾಗಿದೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನನಗೆ ಇವತ್ತು ಅಷ್ಟೇ ಪುನೀತ್ ರಾಜ್ಕುಮಾರ್ ಅವ್ರು ಸತ್ತಾಗೂ ಅಷ್ಟೇ ಹಾಗೆ ಒಂಥರ ಹೊಟ್ಟೆಲಿ ಸಂಕಟ ಸಂಕಟ ಆಗೋದು, ಏನೋ ಒಂಥರ. ನಾವೇನು ಅವ್ರನ್ನ ಹತ್ತಿರದಿಂದ ನೋಡಿರೋದಿಲ್ಲ, ಆದ್ರೂ ಏನೋ ಒಂದು ಬಾಂಡಿಂಗ್ ಬೆಳೆದಿರುತ್ತೆ ಒಬ್ಬೊಬ್ಬರ ಮೇಲೆ ಒಂದೊಂದು ಥರ ಅಂತ. ನಿಮಗೂ ಯಾರಿಗಾದರೂ ಹಂಗೆ ಅನ್ನಿಸ್ತಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಆಮೇಲೆ ನನಗೆ ಮೈಸೂರು ರಾಜರು ಸತ್ರಲ್ಲ, ಅವಾಗೂ ಅಷ್ಟೇ ಬಿ ಸರೋಜಾದೇವಿಯವರು ಎಷ್ಟು ಚೆನ್ನಾಗಿ ಮಾತಾಡಿದ್ರು ಗೊತ್ತಾ. ನಾವು ಒಂದು ರಾಜನ ಕಳ್ಕೊಂಡು ನಾವು ಅನಾಥರಾದ್ವಿ ಅಂತ ಹೇಳಿ, ನೀವು ಯಾರಾದರೂ ಆ ಸಂದರ್ಶನ ನೋಡಿರ್ತೀರೇನೋ ಗೊತ್ತಿಲ್ಲ, ಅವಾಗಲೂ ನನಗೆ ಹಾಗೆ ಅನಿಸಿತ್ತು. ಆಮೇಲೆ ಅನಿಸಿತ್ತು ಕ್ಯಾನ್ಸರ್ ಎಷ್ಟು ಕೆಟ್ಟ ಕಾಯಿಲೆ ಅಲ್ಲ ಅಂತೇಳಿ, ತುಂಬ ಸಫರ್ ಆದ್ರಂತೆ. ನಾನು ಮೀಡಿಯಾದಲ್ಲಿ ನೋಡಿದ್ದು ಅಷ್ಟೇ. ಅವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಅಂತ ಹೇಳೋದಕ್ಕೂ ನಿಜ ಹೇಳ್ತೀನಿ ಒಂಥರ ಬೇಜಾರು ಥರ ಅಂತ ಅನಿಸುತ್ತೆ. ಅಷ್ಟೇ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳ್ಬೋದು ಅಷ್ಟೇ, ಮತ್ತು ಇನ್ನೇನು ಮಾಡೋದಕ್ಕಾಗುತ್ತೆ ಅಲ್ವಾ. ಉಪ್ಪಿಟ್ಟಿನ ರವೆ ನಿನ್ನೆ ತಂದಿದ್ದೆ ಅಲ್ಲ, ಅದನ್ನು ಇವಾಗ ಹುರ್ಕೊತಾ ಇದ್ದೀನಿ. ನಾನು ಇಲ್ಲಿ ಪಾಯಸ ಸ್ವಲ್ಪ ಮಾಡೋಣ ಅಂತ. ನೀವು ಪೂಜೆಗೆ ಪಾಯಸ ಮಾಡಬೇಕು ಏನು ಆ ಥರದ್ದು ಏನಾದರೂ ಮಾಡಬೇಕು ಅಂತಲೂ ಇಲ್ಲ, ತುಂಬ ಶ್ರದ್ಧೆಯಿಂದ ಒಂದು ಪೂಜೆ ಮಾಡಿ ಹಾಲು ಹಣ್ಣು ನೈವೇದ್ಯ ಮಾಡಿದರೂ ಸಾಕು. ಏನೂ ಇಲ್ಲ ಅಂದರೆ ಚೂರು ಪುಟಾಣಿ ಸಕ್ಕರೆ ಕೂಡ ಆರಾಮಾಗಿ ನೀವು ನೈವೇದ್ಯ ಮಾಡ್ಬೋದು. ಯಾಕಂದರೆ ಕೆಲವೊಬ್ರು ಆಫೀಸಿಗೆ ಹೋಗೋರು ಇರ್ತೀರಾ, ಬೆಳಗ್ಗೆ ಎಲ್ಲದನ್ನು ಮನೆಯೂ ಮ್ಯಾನೇಜ್ ಮಾಡಿ ಪೂಜೆ ಮಾಡಿ ಆಗೋದಿಲ್ಲಲ್ಲ. ಹಾಗಾಗಿ ದೇವರಿಗೆ ನೀವು ಏನು ಮಾಡ್ತೀರಿ ಅನ್ನೋದು ಮುಖ್ಯ ಅಲ್ಲ, ಹೇಗೆ ಪೂಜೆ ಮಾಡ್ತೀರಾ, ಎಷ್ಟು ಚ ನೆಮ್ಮದಿಯಿಂದ ಪೂಜೆ ಮಾಡ್ತೀರಾ ಅನ್ನೋದು ಮಾತ್ರ ಮುಖ್ಯ ಆಗುತ್ತೆ. ನಾನು ಗೋವಿಂದ ಭೋಗ್ ಅಂತ ಒಂದು ರೈಸ್ ತಂದಿದ್ದೆ ಗೊತ್ತಾ, ಹೋದ ವರ್ಷ ಶ್ರಾವಣ ಮಾಸದಲ್ಲಿ ತಂದಿದ್ದು. ಅದನ್ನು ಒಂದು ಅರ್ಧ ಲೋಟ, ಆಮೇಲೆ ಬಾಸ್ಮತಿ ರೈಸು ಒಂದು ಅರ್ಧ ಲೋಟನ ಹಾಕಿ ನೆನೆಸಿಟ್ಟಿದ್ದೀನಿ. ಅದು ನನಗೆ ಗೋವಿಂದ ಭೋಗ ರೈಸು ಅಷ್ಟು ಘಮ ಇರಲಿಲ್ಲ ಅದು, ಅಥವಾ ಬೆಂಗಾಲಿಲಿ ತುಂಬ ಚೆನ್ನಾಗಿ ಸಿಗುತ್ತೆ ಅನಿಸುತ್ತೆ, ಇಲ್ಲಿ ಅಷ್ಟೇ ನಂಗೆ ಅದು ಘಮ ಇರಲಿಲ್ಲ. ಹಾಗಾಗಿ ನಾನು ಅದೆರಡನ್ನೂ ಮಿಕ್ಸ್ ಮಾಡಿ ಮಾಡಿದೆ, ಸೂಪರಾಗಿತ್ತು ಪಾಯಸ. ನೀವು ಅಷ್ಟೇ ಗೋವಿಂದ ಭೋಗ್ ರೈಸ್ ಇಲ್ಲ ಅಂದ್ರೂ ಬಾಸ್ಮತಿ ರೈಸ್ ಇರುತ್ತಲ್ವ, ಅದು ಒಂದು ಕಪ್ಪನ್ನ ನೆನೆಸಿಟ್ಟು ಹಾಲಲ್ಲಿ ಬೇಯಿಸಿ ಮಾಡಿ ನಾನು ಮಾಡಿದೆ. ಆದರೆ ಸ್ವಲ್ಪ ಎಡವಟ್ಟಾಯಿತು ಪಾಯಸ. ಏನಾಯಿತು ಅನ್ನೋದನ್ನು ನೀವು ವೀಡಿಯೋನ ಕೊನೆ ತನಕ ನೋಡಿ. ಕೆಲಸ ಎಲ್ಲ ಆಯಿತು, ಹಾಗಾಗಿ ಆ ನೆಮ್ಮದಿಲಿ ಕುತ್ಕೊಂಡು ಒಂದು ಲೋಟ ಟೀನ ಕುಡಿಯೋಣ ಅಂತ. ಹಾಗೆಯೇ ಸ್ನಾನ ಕೂಡ ಮುಗೀತು. ಹಾಗೆಯೇ ಒಂದು ಅವಸರ ಅವಸರಕ್ಕೆ ಒಂದು ಸೀರೆ ಕೂಡ ಸುತ್ತಕೊಂಡೆ. ಇನ್ನೇ ನಮ್ಮ ಮನೆಯವ್ರು ಬರ್ತಾರೆ ಮತ್ತು ಅವರಿಗೂ ತಿಂಡಿ ಮಾಡಬೇಕು ಅನ್ನೋ ಅದೊಂದು ಗಡಿಬಿಡಿ ಇರುತ್ತಲ್ಲ. ಆದರೆ ನಮ್ಮ ಮನೆಯವ್ರು ಹೇಳಿದರು, ನೀನು ನೆಮ್ಮದಿಯಾಗಿ ಪೂಜೆ ಮಾಡ್ಕೊ, ನಾನು ಆರಾಮಾಗಿ ಲೇಟಾಗಿ ಬರ್ತೀನಿ, ಇವತ್ತು ನನಗೇನು ಅಂತ ಕೆಲಸ ಇಲ್ಲ ಅಂತ ಹೇಳಿದರು. ಅದೊಂದು ನನಗೆ ಖುಷಿ ಅಂತ ಅನ್ನಿಸ್ತು. ನಾನು ರೈಸು ನೆನೆಸಿಟ್ಟಿದ್ದೆಲ್ಲ, ಅದಕ್ಕೆ ಹಾಲು ಹಾಕಿ ಮತ್ತು ಸ್ವಲ್ಪ ನೀರು ಹಾಕಿ ಅದನ್ನು ಬೇಯೋದಕ್ಕೆ ಇಟ್ಟೆ. ನಾನು ಇನ್ನೊಂದು ಚೂರು ನೀರು ಹಾಕಬೇಕಾಗಿತ್ತು, ಏನೋ ಒಂದು ಆಯಿತು, ತೋರಿಸ್ತೀನಿ. ಹಾಗೆಯೇ ಪೂಜೆಗೆ ಬೆಳಗ್ಗೆನೂ ಒಂದು ಸ್ವಲ್ಪ ರೆಡಿ ಮಾಡಿಕೊಂಡೆ, ನಿನ್ನೆನೂ ರೆಡಿ ಮಾಡಿಕೊಂಡೆ. ಇದೆಲ್ಲ ಸ್ನಾನ ಆದಮೇಲೆ ರೆಡಿ ಮಾಡ್ಕೊಂಡಿರೋಂಥದ್ದು. ಒಂದು ತಟ್ಟೆಯಲ್ಲಿ ಅಕ್ಕಿ ಹಾಕಿ ಅದಕ್ಕೆ ನಾನು ಆ ಥರ ಒಂದು ರಂಗೋಲಿ ಹಾಕಿದೆ. ನಾನು ಮೊಬೈಲಲ್ಲಿ ಅವ್ರು ಹೆಂಗೆ ತೋರಿಸಿದ್ರು ಹಾಗೆ ಮಾಡ್ತಾಯಿದ್ದೀನಿ. ಇದು ನಾವು ಕಳಸ ಕೂರಿಸೋದಕ್ಕೆ ಚಂಬಿಗೆ ಹಾಕುವಂಥದ್ದು. ಫಸ್ಟು ಅರಿಶಿನ ಮತ್ತು ಕುಂಕುಮ ಹಾಕಿ ಒಂದು ಅಡಕೆ, ಆಮೇಲೆ ಕಾಲುಂಗುರ, ಆನಂತರ ಒಂದು ಒಂದು ರೂಪಾಯಿ ಕಾಯಿನು ಮತ್ತು ಒಂದು ಹೂವನ್ನ ಹಾಕಬೇಕು. ಇದು ನಾನೀಗ ಸಂಕಲ್ಪ ಮಾಡ್ಕೊತಾ ಇದ್ದೀನಿ. ಸಂಕಲ್ಪಕ್ಕೂ ಅಷ್ಟೇ ಒಂದು ರೂಪಾಯಿ ಕಾಯಿನು, ಚೂರು ಅಕ್ಷತೆ, ಹಾಗೆಯೇ ಒಂದು ಕ ಅಡಿಕೆನ ಹಾಕಿದ್ದೀನಿ. ಅವ್ರು ತಾಂಬೂಲ ಅಂತ ಹೇಳ್ತಾರೆ. ಸಂಕಲ್ಪ ಮಾಡ್ಕೊಂಡಾದ ನಂತರ ಫಸ್ಟು ನಾವು ಪೂಜೆ ಮಾಡಬೇಕಾಗಿರೋದು ಗಣಪತಿಗೆ. ಗಣಪತಿಗೆ ಪೂಜೆ ಮಾಡಿದ ನಂತರ
ಕಳಸಕ್ಕೆ ಅರಿಶಿನ ಕುಂಕುಮ ಎಲ್ಲ ಹಾಕಿಬಿಟ್ಟು ಪೂಜೆ ಮಾಡೋದು ಅಷ್ಟೇ. ಆಮೇಲೆ ಮಂಗಳಾರತಿ ಮಾಡಿ ಒಂದು ನೈವೇದ್ಯ ಮಾಡಿದ್ರೆ ಪೂಜೆ ಕೂಡ ಮುಗೀತು. ನಾನು ಇಷ್ಟು ಈಸಿಯಾಗಿ ಹೇಳ್ತಾ ಇದ್ದೀನಿ, ನಾನು ನಿಜ ಹೇಳ್ತೀನಿ, ಇದಿಷ್ಟನ್ನು ಸವರ್ಸ್ಕೊಳ್ಳೋದಕ್ಕೆ ಅದು ಫಸ್ಟ್ ಟೈಮ್ ಅಲ್ಲ, ತುಂಬ ಟೈಮ್ನ ತೊಗೊಂಡೆ. ನೋಡಿ, ಪೂಜೆ ಕೂಡ ಚೆನ್ನಾಗಾಯಿತು, ತುಂಬ ಖುಷಿ ಕೂಡ ಆಯಿತು. ಆಮೇಲೆ ಅದೇನೋ ಒಂಥರ ಪೂಜೆ ಮಾಡಿದಾಗ ಸಿಗೋ ನೆಮ್ಮದಿ ಇರುತ್ತಲ್ವ, ಅದೇನೋ ಒಂದು ಎಷ್ಟು ದುಡ್ಡು ಕೊಟ್ಟರೂ ಸಿಗೋದಿಲ್ಲ. ನನಗಂತೂ ಹಾಗೆ ಅನಿಸುತ್ತೆ. ಮಂಗಳಗೌರಿ ಪೂಜೆ ಆಗಲಿ, ವರಮಹಾಲಕ್ಷ್ಮಿ ಪೂಜೆ ಆಗಲಿ
ಮಾಡಿದಾಗ ಅದೊಂದು ಖುಷಿ ಸಿಗುತ್ತೆ. ಹಾಗೆಯೇ ಸ್ನಾನ ಮಾಡೋಕ್ಕೆ ಮುಂಚೆ ನಾವು ಸ್ವಲ್ಪ ಅರಿಶಿನ ಮತ್ತು ಎಣ್ಣೆನ ಹಚ್ಕೊಂಡು ಸ್ನಾನ ಮಾಡಬೇಕು. ಪೂಜೆ ಕೂರೋದಕ್ಕಿಂತ ಮುಂಚೆ ಅರಿಶಿನ ಕುಂಕುಮ ಹಚ್ಕೊಂಡು ತಲೆಗೆ ಒಂದು ಹೂವಿಟ್ಕೊಂಡು ಪೂಜೆನ ಶುರು ಮಾಡಬೇಕು ಅಂತ ಅವರು ಹೇಳಿದರು. ನಾನು ಕೂಡ ಹಾಗೇ ಮಾಡ್ತಾಯಿದ್ದೀನಿ. ಪ್ರತಿಯೊಂದೂ ಅವ್ರು ಹೇಳ್ದಂಗೆ ಮಾಡಿದ್ದೀನಿ ಅಂತಲ್ಲ, ಕೆಲವೊಂದೆಲ್ಲ ನನ್ನಲ್ಲೂ ಚೇಂಜಸ್ಗಳನ್ನ ಮಾಡಿಕೊಂಡು ಮಾಡ್ತಾಯಿದ್ದೀನಿ, ಕೆಲವೊಂದೆಲ್ಲ ಅವ್ರು ಹೇಳಿದ್ದ ರೀತಿಯೇ ಮಾಡ್ತಾಯಿದ್ದೀನಿ.
ಪೂಜೆ ಆಯಿತು. ಈಗ ಪಾಯಸ ಮಾಡ್ತಾಯಿದ್ದೀನಿ. ಪಾಯಸಕ್ಕೆ ಕೆಳ ನಾನು ಸಣ್ಣ ಉರಿ ಮಾಡಿ ಇಟ್ಟಿದ್ದೀನಲ್ಲ, ಅದು ವಿಷಲ್ ಹೊಡೆದೇ ಇಲ್ಲ. ಕೆಳಗಡೆ ಸ್ವಲ್ಪ ಕೆಂಪಾದಂಗೆ ಆಗ್ಬಿಟ್ಟಿತ್ತು. ಅದಕ್ಕೇ ಅದರಿಂದ ಕುಕ್ಕರಿಂದ ತೆಗೆದು ಇದಕ್ಕೆ ಇಟ್ಟಿದ್ದೀನಿ. ಇನ್ನೊಂಚೂರು ಹಾಲು ಹಾಕಬೇಕಾಗಿತ್ತು ನಾನು, ಇಲ್ಲ ನೀರಾರು ಹಾಕಬೇಕಾಗಿತ್ತು. ಅಷ್ಟು ಚೆನ್ನಾಗಿ ಅಕ್ಕಿ ಒಂಥರ ಬೆಂದಿಲ್ಲ, ಅದಕ್ಕೆ ನಾನು ಕೈಯಲ್ಲಿ ಸ್ವಲ್ಪ ಈ ಥರ ಗಿವುಚ್ಬಿಟ್ಟು ಹಾಕಿದ್ದೀನಿ. ಹಾಗೆಯೇ ಸಕ್ಕರೆ ಹಾಕಿಲ್ಲ. ಚೆನ್ನಾಗಿ ಕುದ್ದು ಒಂಚೂರು ಮೆತ್ತಗಾದ ಮೇಲೆ ಸಕ್ಕರೆ ಹಾಕೋಣ ಸಕ್ಕರೆ ಹಾಕೋಣ ಅಂತ ಹೇಳಿ ತಿಂಡಿ ಒಂಬತ್ತು ಗಂಟೆ ಕರೆಕ್ಟು, ಇನ್ನು ನಮ್ಮ ಮನೆಯವ್ರು ಬಂದಿಲ್ಲ. ಹಾಗಾಗಿ ತಿಂಡಿ ತಿಂಡಿಗೂ ಇಡ್ತೀನಿ, ಈ ಕಡೆ ಪಾಯಸನೂ ಆಗುತ್ತೆ. ಅವ್ರು ಬರ್ತಿ ಬರ್ತಿದ್ದಂಗೆ ಹಾಗೆ ನೈವೇದ್ಯ ಮಾಡಿ ಕೊಡೋಕ್ಕೂ ಆಗುತ್ತೆ ಅಂತ ಹೇಳಿ ಎಷ್ಟು ಬೇಗ ಬೇಗ ಮಾಡಿಕೊಂಡ್ರು. ನಿನ್ನೆ ಎಲ್ಲ ರೆಡಿ ಮಾಡಿಕೊಂಡ್ರು, ಬೆಳಗ್ಗೆ ಎದ್ದು ಮತ್ತೊಂಥರ ಗಡಿಬಿಡಿ ಗಡಿಬಿಡಿ ಥರನೇ ಆಯಿತು. ಇದು ತುಂಬ ಹಳೇ ಬ್ಲೌಸ್ ಇದು, ಅಲ್ಲ ಸಾರಿ ಬ್ಲೌಸ್ ಹೊಸದೇ, ಅಂದರೆ ಇದು ಒಂದು ಐದಾರು ವರ್ಷ ಆಯಿತು ಹೊಲಿಸಿ. ಸೀರೆ ಇದು ಮದುವೆಲಿ ತೊಗೊಂಡಿದ್ದು ಅನಿಸುತ್ತೆ. ಇದ್ರದ್ದು ಬ್ಲೌಸ್ ಹಾಕೋಕೆ ಏನಂದ್ರೂ ಬರಲಿಲ್ಲ. ಅವಾಗೆಲ್ಲ ಗಿಡ್ಡ ಸ್ಲೀವ್ಸು, ಅವಾಗ ತುಂಬ ತೆಳ್ಳು, ಸ್ವಲ್ಪ ತೆಳ್ಳಗೂ ಇದ್ದೆ, ತುಂಬ ಅಲ್ಲ ಸ್ವಲ್ಪ ತೆಳ್ಳಗೂ ಇದ್ದೆ. ಏನು ಮಾಡಿದ್ರು ಬರಲಿಲ್ಲ. ಆಮೇಲೆ ಇದಕ್ಕೆ ಒಂದು ಮಿಕ್ಸ್ ಮ್ಯಾಚ್ ಮಾಡಿ ಒಂದು ಬ್ಲೌಸ್ ಹಾಕ್ಕೊಂಡು ಹಾಗೆ ಉಟ್ಕೊಂಡಿದ್ದೀನಿ. ಹಿಂದ್ಗಡೆ ಕಟ್ಟೋದಿದೆ, ಆ ಕಟ್ಟೋಕ್ಕೆ ಯಾರೂ ಇಲ್ಲಲ್ಲ, ಹಾಗಾಗಿ ಅದನ್ನು ಕಟ್ಕೊಂಡಿಲ್ಲ. ಸುಮ್ಮನೆ ನಾನು ಸೀರೆ ಗೀರೆ ಉಡೋದು ಬೇಡ, ಹಾಗೆ ಪೂಜೆ ಮಾಡಿಬಿಡೋಣ ಅಂದ್ಕೊಂಡೆ. ಆಮೇಲೆ ಯಾಕೋ ಮನಸ್ಸು ತಡೀಲಿಲ್ಲ, ಅದಕ್ಕೇ ಮತ್ತೊಂದು ಸಲ ಉಡ್ಕೊಂಡೆ. ಮತ್ತೆ ಸೀರೆ ಉಟ್ಕೊಂಡು ಪೂಜೆ ಮಾಡಿದೆ. ಇವಾಗ ಯಾಕೆ ಪಾಯಸ ಹಿಂಗಾಗ್ಬಿಡ್ತಲ್ಲ ಅಂತ ಬೇಜಾರಾಯಿತು. ಸ್ವಲ್ಪ ಕೆಂಪಾಗ್ಬಿಟ್ಟಿದೆ. ಹೆಂಗಾಗಿದೆ ಅಂದರೆ ಈ ಕೇಸರಿ ದಾಳ ಹಾಕಿದಾಗ ಆಗುತ್ತಲ್ಲ ಸ್ವಲ್ಪ ಕೆಂಪು, ಆ ಥರ ಮಧ್ಯ ಮಧ್ಯೆ ಒಂದೊಂದು ಒಂದೊಂದು ಸಿಗ್ತಾ ಇದೆ. ಏನೋ ಮಾಡೋಕ್ಕಾಗಲ್ಲ, ಒಂದೊಂದು ಸಲ ಹಾಗೆ ಆಗುತ್ತೆ. ನಾನು ಪೂರ್ತಿ ಗಮನ ಆ ದೇವ್ರ ಪೂಜೆ ಕಡೆ ಕೊಟ್ಬಿಟ್ಟೆ. ಅದಕ್ಕೆ ವೀಡಿಯೋನ ಸ್ವಲ್ಪ ಸ್ವಲ್ಪ ಮಾತ್ರ ಮಾಡಿಕೊಂಡೆ. ಪೂಜೆ ಯಾವಾಗಲೂ ಶಾಂತತೆಯಿಂದ ಮಾಡಬೇಕು, ಮನಸ್ಸಿಗೆ ನೆಮ್ಮದಿ ಆಗೋ ಥರ. ನಮ್ಮನೆಯವ್ರು ದಿನ ಫೋನು ಬಂದಿಲ್ಲ, ಬಿಸಿನೀರು ಇಡ್ತೀನಿ. ಅದೇನು ಐದು ನಿಮಿಷ ಉಪ್ಪಿಟ್ಟು ಆಗುತ್ತೆ ಜಟ್ಪಟ್ ಅಂತ. ಫಸ್ಟ್ ಬಿಸಿನೀರು ಇಟ್ಕೊತೀನಿ. ಪಾಯಸ ಹೆಂಗಾಯ್ತಲ್ಲ ಅಂತ ಬೇಜಾರಾಯ್ತು. ಒಂಚೂರು ಒಗ್ಗರಣೆ ಒಂದು ಹಾಕ್ತೀನಿ, ಗೋಡಂಬಿ ಹಾಕಿ ಚೆನ್ನಾಗಾಗುತ್ತೆ. ಇನ್ನೊಂಚೂರು ಚೆನ್ನಾಗಿ ಹಣ್ಣಿನ ಹಾಗೆ ಬೇಯಬೇಕಾಗಿತ್ತು, ನಾನು ಡೈರೆಕ್ಟಾಗೆ ಬೇಯಿಸಬೇಕಾಗಿತ್ತು. ನಾನು ಅಂತ ಮಂಗ, ಬೆಳಗ್ಗೆ ಗೊತ್ತಲ್ವಾ ಗಡಿ ಬಿಡಿ ಗಡಿ ಬಿಡಿ ಆಗಿಬಿಡುತ್ತೆ. ಅದಕ್ಕೆ ಹಾಲು ಬೇರೆ ತರಿಸ್ಕೊಂಡು ಎಲ್ಲ ಮಾಡ್ಕೊಂಡಿದ್ದೀನಿ. ಎಲ್ಲ ಮಾಡ್ಕೊಂಡ್ರು ಒಂದ್ಸಲ ಹಿಂಗಾಗುತ್ತೆ. ಇವತ್ತು ಮನಸ್ಸು ಬೇರೆ ನನಗೆ ಸರಿ ಇಲ್ಲ, ಬೆಳಗ್ಗೆ ಬೆಳಗ್ಗೆನೇ ಒಂಥರ ಬೇಜಾರಾಯ್ತಲ್ವಾ, ಮನಸ್ಸು ಬೇರೆ ಒಂಥರ ಅನ್ಸೋಕ್ಕೆ ಶುರುವಾಯಿತು. ಆಮೇಲೆ ಸಿಗ್ತೀನಿ ನಿಮಗೆ.
ಹಾಂ, ಶ್ರೇಯು ಬೆಳಗ್ಗೆ ನೆನ್ನೆ ಫೋನ್ ಮಾಡಿದಾಗ ಸ್ವಲ್ಪ ಸಪ್ಪಗಿದ್ದ ಅಂತ ಹೇಳ್ದಲ್ಲ, ಅಲ್ಲಿಗೆ ಮುಗೀತು. ನೆಕ್ಸ್ಟು ಅವನು ಸಂಜೆ ಮತ್ತೆ ಫೋನ್ ಮಾಡಿದಾಗ ನಾನು ಕೇಳಿದೆ, ಮಗ ಯಾಕೋ ಬೇಜಾರ್ದಾಗಿದ್ಯಲ್ಲೋ ಅಂತ ಕೇಳಿದೆ. ಅದಕ್ಕೆ ಇಲ್ಲ ಮಮ್ಮಿ, ಬೆಳಗ್ಗೆ ಆರೂವರೆಗೆ ಫೋನ್ ಮಾಡಿದ್ದ ಅಲ್ಲ, ಅದಕ್ಕೆ ಬೆಳಗ್ಗೆ ಮುಂಚೆ ಅಲ್ಲ ಆ ಥರ ಇದ್ದೆ, ಇವಾಗ ಆರಾಮಾಗಿದ್ದೀನಿ, ಏನಿಲ್ಲ ಅಂತ ಹೇಳ್ದೆ. ಆಮೇಲೆ ಸ್ವಲ್ಪ ಖುಷಿ ಅನ್ನಿಸ್ತು. ನಮ್ಮಂದ್ರೆ ನೀನು ಬ್ಯಾಡ್ದಾರೆ ವಿಷಯಕ್ಕೆಲ್ಲ ತಲೆ ಕೆಡ್ಸ್ಕೊತೀಯಾ ಅಂತ ಹೇಳ್ತಾರೆ. ಹೌದು, ಅವನೊಂಥರ ಸಪ್ಪಗೆ ಮಾತಾಡ್ದ, ನಂಗೆ ಒಂಥರ ನಾನೆಲ್ಲೋ ಅವನಿಗೆ ಪನಿಷ್ಮೆಂಟ್ ಕೊಟ್ಟಿದ್ದಕ್ಕೆ ಬೇಜಾರಾಯ್ತೇನೋ ಅಂತ ಅಂದ್ಕೊಂಡೆ. ಆಮೇಲೆ ಇಲ್ಲ, ಅವನೇ ಸಮಾಧಾನ ಮಾಡ್ದೆ, ಆಮೇಲೆ ಖುಷಿ ಅಂತ ಅನ್ನಿಸ್ತು.
ಅವನಿಗೆ ಇವಾಗ ಸ್ವಲ್ಪ ಮನೆ ಕಡೆ ಆಸೆ ಅನ್ನಿಸ್ತಾ ಇದೆ ಅನಿಸುತ್ತೆ. ಯಾಕಂದರೆ ನೆಕ್ಸ್ಟ್ ಅವನನ್ನು ಬಿಡ್ತಾ ಇದ್ದಾರೆ, ನಮಗೆ ನೋಡೋದಕ್ಕೆ ಬಿಡ್ತಾ ಇದ್ದಾರೆ. ಡೇಟ್ ಹೇಳಲ್ಲ ನಾನು, ಯಾಕಂದರೆ ನನ್ನ ವೀಡಿಯೋಗಳು ಲೇಟಾಗಿ ಬರೋದ್ರಿಂದ ಹಾಗೆ ಹೇಳೋದಿಲ್ಲ. ಅದಕ್ಕೆ ಅವ್ನು ಹೇಳ್ತಾ ಇದ್ದ ಹನ್ನೊಂದು ಗಂಟೆಗೆ ಬಿಡ್ತಾರಂತೆ, ನಾವು ಬೆಳಗ್ಗೆ ಆರು ಗಂಟೆಗೇ ಮನೆ ಬಿಟ್ಟು ಒಂಬತ್ತು ಗಂಟೆಗೇ ಅವನು ಸ್ಕೂಲ್ ಹತ್ರ ಇರಬೇಕಂತೆ. ನಂಗೆ ಕೇಳಿ ಪಾಪ ಅಂತ ಅನ್ನಿಸ್ತು. ಅಂದರೆ ಇವಾಗ ಸ್ವಲ್ಪ ಮನೆ ಬಗ್ಗೆ ಯೋಚನೆ ಬಂದಿದೆ ಅಂತ ನಾನು ಅದೇ ನಮ್ಮನೆಯವ್ರ ಹತ್ರ ಮಾತಾಡ್ತಾ ಇದ್ದೆ. ನೋಡ್ಬೋದು ಪಾಯಸ ಹೇಗಾಗಿದೆ ಅಂತ. ಆದರೆ ಸೀದೋಗಿರೋದು ಆ ಥರ ಏನೂ ಆಗಿರಲಿಲ್ಲ, ತುಂಬಾ ಚೆನ್ನಾಗಾಗಿತ್ತು. ಖಂಡಿತ ಇದಕ್ಕೆ ನಾ ಟ್ರೈ ಮಾಡಿ. ನಾನು ಇದಕ್ಕೆ ಒಗ್ಗರಣೆ ಹಾಕಬೇಕು ಅಂದೆಲ್ಲ ಹಾಕಲಿಲ್ಲ, ಹಾಗೇ ಚೆನ್ನಾಗಿರುತ್ತೆ. ನಾನು ಗೋಡಂಬಿನ ಸ್ವಲ್ಪ ರುಬ್ಬಿ ಹಾಕಿದೆ ಅಷ್ಟೇ, ಆಮೇಲೆ ಒಗ್ಗರಣೆ ಹಾಕಲಿಲ್ಲ. ಈಗ ಈ ಕಡೆ ಉಪ್ಪಿಟ್ಟಿಗೆ ರವೆ ಸಾರಿ ಉಪ್ಪಿಟ್ಟಿಗೆ ಒಗ್ಗರಣೆ ಕೂಡ ಇಟ್ಟಿದ್ದೀನಿ. ರವೆ ಬೆಳಗ್ಗೆನೇ ಹುರಿದಿಟ್ಟಿದ್ದೀನಿ. ಇವತ್ತು ಯಾಕೋ ಗೊತ್ತಿಲ್ಲ ಸ್ವಲ್ಪ ಎಡವಟ್ಟು ಎಡವಟ್ಟು ಥರ ಆಗ್ತಾಯಿದೆ. ಹಾಗೆಯೇ ಈಗ ದೇವರಿಗೆ ನೈವೇದ್ಯ ಮಾಡೋಣ ಬನ್ನಿ. ಪೂಜೆ ಎಲ್ಲ ಚೆನ್ನಾಗಾಯಿತು, ಖುಷಿ ಆಯಿತು. ಹಾಗೆ ನಮ್ಮನೆಯವರಿಗಾಗಿ ಕಾಯ್ತಾ ಇದ್ದೆ. ಆ ದೇವರು ನಿಮಗೂ ಕೂಡ ಒಳ್ಳೇದು ಮಾಡಲಿ, ಹಾಗೆ ನನಗೂ ಕೂಡ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆಯೇ ಉಪ್ಪಿಟ್ಟು ಕೂಡ ಮಾಡಿದೆ. ಉಪ್ಪಿಟ್ಟು ಸ್ವಲ್ಪ ಇವತ್ತು ನೀರು ಜಾಸ್ತಿ ಆಗಿಬಿಟ್ಟಿದೆ. ಅಲ್ಲ, ನಾನು ಎರಡು ಲೋಟ ಮಾಡೋಣ ಅಂತಲೇ ಅಂದ್ಕೊಂಡೆ, ಆಮೇಲೆ ಒಂದೂವರೆ ಲೋಟದಷ್ಟು ರವೆ ಹಾಕಿದೆ. ಎರಡು ಲೋಟ ಆದರೆ ಜಾಸ್ತಿ ಆಗಿಬಿಡುತ್ತೆ ಅಂತ ಸ್ವಲ್ಪ ತೆಳುವಾಯಿತು. ಈ ಹೋಟೆಲ್ಗಳಲ್ಲೆಲ್ಲ ಆಗುತ್ತೆ ಗೊತ್ತಾ, ಸ್ವಲ್ಪ ಮಾಡ್ತಾರೆ ಗೊತ್ತಾ, ಆ ಥರ ಸ್ವಲ್ಪ ತೆಳುವಾಯಿತು. ಅದೊಂಚೂರು ತಣ್ಣಗಾದರೆ ಆಮೇಲೆ ಉದುರು ಉದುರಾಗೆ ಆಗುತ್ತೆ ಅಂತ ಹಾಗೆ ಮುಚ್ಚಿ ಆಫ್ ಮಾಡಿ ಇಟ್ಟೆ. ನೆನ್ನೆ ಬೇಯಿಸ್ಕೊಂಡಿರೋ ಶೇಂಗಾ ಇದು ಪಾಪ ನಮ್ಮನೆಯವ್ರು ತಂದು ಕೊಟ್ಟಿದ್ರಲ್ಲ, ಮಧ್ಯಾಹ್ನನೇ ಬೇಯಿಸಿ ಇಟ್ಟಿದ್ದೀನಿ. ನಂಗೆ ಇನ್ನೂ ಆದರೂ ಅದನ್ನು ತಿನ್ನೋದಕ್ಕೆ ಟೈಮ್ ಆಗಿಲ್ಲ. ಅದೇ ನಮ್ಮ ಮನೆಯವರಿಗೆ ಈಗ ಫೋನ್ ಮಾಡಿದೆ, ತಿಂಡಿ ಎಲ್ಲ ಆಯಿತು ಯಾಕೆ ಇನ್ನೂ ಬಂದಿಲ್ಲ ಅಂತ ಹೇಳಿ. ಹತ್ತತ್ರ ಒಂಬತ್ತುವರೆ ಮುಕ್ ಒಂಬತ್ತು ಮುಕ್ಕಾಲು ಆಯಿತು ಏನೋ ಗೊತ್ತಿಲ್ಲ. ನಾನು ಸೀರೆ ಎಲ್ಲ ಬಿಚ್ಚೋಣ ಅಂತ ಅಂದ್ಕೊಂಡೆ. ಆಮೇಲೆ ಅವ್ರು ಬಂದಮೇಲೆ ತಿಂಡಿ ಎಲ್ಲ ತಿಂದು ಸೀರೆ ಬಿಚ್ಚಿದ್ರಾಯಿತು ಅಂತ ಸೀರೆ ಉಟ್ಕೊಂಡು ಹಾಗೆ ಓಡಾಡ್ತಾ ಇದ್ದೀನಿ. ಸೀರೆ ಉಟ್ಕೊಂಡ್ರೆ ಏನೋ ಒಂಥರ ಲಕ್ಷಣ ಅಂತ ನನಗೆ ಅನ್ನಿಸ್ತಾ ಇತ್ತು. ಯಾಕಂದರೆ ನಾನು ಒಂದೊಂದು ಸಲ ವೀಡಿಯೋ ಮಾಡಿ ಹೋಗಿ ನೋಡ್ತೀನಿ, ವೀಡಿಯೋ ಸರಿ ಬಂದಿದೆಯೋ ಇಲ್ಲೋ ಅಂತ ಹೇಳಿ. ಅದು ಮತ್ತು ಸೀರೆ ಉಟ್ಕೊಂಡಾಗ ಗೊತ್ತಲ್ವ, ತುಂಬ ಕಾನ್ಷಿಯಸ್ ಆಗಿರಬೇಕು, ಒಂಥರ ಎಲ್ಲರೂ ಕಾಣುತ್ತೋ ಏನೋ ಅಂತ ಹೇಳಿ. ಹಾಗಾಗಿ ಒಂದು ಎರಡು ಮೂರು ಸಲ ವೀಡಿಯೋನ ಡಿಲೀಟ್ ಮಾಡಿಬಿಟ್ಟು ಮತ್ತೆ ವೀಡಿಯೋಗಳನ್ನ ಮಾಡ್ಕೊಂಡಿದ್ದು ಉಂಟು. ಇವತ್ತು ನಮ್ಮ ಮನೆಯವರಿಗಾಗಿ ಕಾಯ್ತಾ ಇದ್ದೀನಿ, ಇನ್ನೂ ನಮ್ಮ ಮನೆಯವರು ಬಂದಿಲ್ಲ. ಒಂದಷ್ಟು ಪಾತ್ರೆಗಳಿತ್ತು, ಅದನ್ನು ಕೂಡ ಸ್ವಲ್ಪ ವಾಶ್ ಮಾಡಿಕೊಂಡೆ. ತಿಂಡಿನ ಇವತ್ತು ಬಾಳೆಲೆಲೇ ತಿನ್ನೋಣ ಅಂತ, ಯಾಕಂದರೆ ನಿನ್ನೆ ಬಾಳೆಲೆ ತಂದಿದ್ರಲ್ವ, ನನಗೂ ಕೂಡ ಕೆಲಸ ಕಡಿಮೆ ಆಗುತ್ತೆ ಅಂತ. ಇವತ್ತು ಕೆಲಸ ಬೇಗ ಆದ್ದರಿಂದ ನಾನು ಕೂಡ ತುಂಬ ಹೊತ್ತು ಟಿ ವಿನ ನೋಡಿದೆ. ಹಾಗೆ ನಮ್ಮ ಮನೆಯವರು ಕೂಡ ಮಧ್ಯಾಹ್ನ ಊಟಕ್ಕೆ ಇರೋದಿಲ್ಲ, ಅವರು ಹೊಸನಗರ ಹೋಗೋದಿದೆ ಅಂತ ಹೇಳಿದ್ರು. ತೋಟಕ್ಕೆಲ್ಲ ಔಷಧಿ ಹೊಡಿಬೇಕು, ಅಲ್ಲಿ ಹೋಗಿ ಏನೋ ತುತ್ತ ಸುಣ್ಣ ಅದೇನೋ ತರಬೇಕು ಅಂತ ಹೇಳಿದ್ರು. ನನಗೆ ಖುಷಿ ಅಂತ ಅನ್ನಿಸ್ತು, ಯಾಕಂದರೆ ಮಧ್ಯಾಹ್ನ ಅಡುಗೆ ಮಾಡೋದಿಲ್ಲ ಅಂತ ಅದನ್ನೇ ಹೇಳ್ತಾ ಇದ್ರು, ನೀನೇನು ಮಂಗನೇ ಅಂತ ಇದ್ರು ನನಗೆ. ಯಾಕೆ ಗೊತ್ತಾ, ನೆನ್ನೆದು ಸ್ವಲ್ಪ ಮೊಸೊಪ್ಪಿದೆ, ಈಗ ಅದೊಂಚೂರು ಒಬ್ಬರಿಗೆ ಸಾಕಾಗುತ್ತೆ, ಇನ್ನೊಬ್ಬರಿಗೆ ಉಳಿಯಲ್ಲ. ಹಾಗಾಗಿ ಮತ್ತೊಂದೇನಾದರೂ ಒಂದು ಮಾಡಬೇಕು, ಅದೇನಾದರೂ ಮಾಡಿದ್ರೆ ಅದು ಉಳಿಯುತ್ತೆ, ಇದು ಉಳಿಯುತ್ತೆ. ಅದಕ್ಕೇ ಏನು ಮಾಡೋದು ಅಂತ ತಲೆಯಲ್ಲಿ ಹುಳ ಬಿಟ್ಕೊಂಡಿದ್ದೆ. ನಮ್ಮನೆಯವ್ರು ಆ ಹುಳನ ತೆಗೆದು ಅವರು ಹೊಸನಗರ ಹೋದರು. ಹಾಗೆಯೇ ತಿಂಡಿ ಕೂಡ ತಿಂದು ನಾನು ಕೂಡ ಹೋಗಿ ಕುತ್ಕೊಂಡು ಸುಮಾರು ಹೊತ್ತು ನ್ಯೂಸ್ನ ನೋಡಿದೆ. ಆಮೇಲೆ ಮತ್ತೆ ಇದನ್ನು ವೀಡಿಯೋನ ಎಡಿಟ್ ಮಾಡ್ಕೊಳ್ಳೋಣ ಅಂತೇಳಿ ಒಂದಷ್ಟು ಹಳೆ ವೀಡಿಯೋಗಳನ್ನ ಎಡಿಟ್ ಕೂಡ ಮಾಡಿಕೊಂಡೆ. ಈ ವಿಡಿಯೋ ಸೋಮವಾರ ಬರುತ್ತೆ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.